ಘೋಷಣೆಯನ್ನು ಮಾಡಿದಿರಿ.
ಇಲ್ಲ ಮಾನ್ಯ
ಆಯ್ತು,
ಅದರ ಜೊತೆಗೆ ಇನ್ನೊಂದು ನಮ್ಮ ಹಿರಿಯ ಶಾಸಕರಿಗೆ ಅತ್ಯಂತ ಅಪಮಾನಕಾರಿಯಾಗಿ ನಮ್ಮ ಹಿಂದೆ ಕುಂಡ್ರಿಸುವಂತ ವ್ಯವಸ್ಥೆ ಮಾಡಿದ್ದೀರಿ.
ಸಭಾಧ್ಯಕ್ಷರೇ,
ಎಲ್ಲಿ
ಹೋದ ಸದನದಲ್ಲಿಯೂ ಸಹ ತಮ್ಗೆ ವಿನಂತಿ ಮಾಡ್ಕೊತೀವಿ, ನಾವು ಆರು ಸಲ ಐದು ಸಲ ಆಯ್ಕೆ ಆದಂಥವ್ರಿಗೆ ಮುಂದೆ ಕೊಡುವಂತ ವ್ಯವಸ್ಥೆಯನ್ನ ತಾವು ಮಾಡಬೇಕಾಗಿತ್ತು.
ಮಾನ್ಯ
ಹೋದ ಸಲನೂ ಗಮನಕ್ಕೆ ತಗೊಂಡು ಬಂದಿದ್ದೀವಿ, ಈ ಸಲನೂ ಸಹ ನಮ್ಮ ಕೊನೆಗೆ ನನಗೆ ಎಷ್ಟನೇ ನಂಬರ್ ಅಂದ್ರೆ
ಸನ್ಮಾನ್ಯ ಅಲ್ಲ ಒಂದು
ಯತ್ನಾಳ್ ಸಾಹೇಬ್ರನ್ನ ಅನಾಥರು ಮಾಡ್ಬಿಟ್ಟವ್ರೆ ಮಾನ್ಯ
ಎರಡ್ನೂರ ಇಪ್ಪತ್ತೈದು.
ಯಾಕೆ ನೀವು ಮಾತಾಡ್ತೀರ ರಂಗನಾಥ್?
ಸಭಾಧ್ಯಕ್ಷರೇ. ಬಿಜೆಪಿ ಪಕ್ಷದವರು ಯತ್ನಾಳ್ ಸಾಹೇಬ್ರನ್ನ ಅನಾಥರು ಮಾಡ್ಬಿಟ್ಟವ್ರೆ, ಅದಕ್ಕೋಸ್ಕರ ನಾವೆಲ್ಲ ನಿಮ್ ಜೊತೆ ಇದ್ದೀವಿ.
ಪ್ರತಿಯೊಂದು ಕೂಡ ಏನ್ ಸಿಗ್ತಾ ನಿಮ್ಗೆ ಅಲ್ಲಿ?
ಪ್ರಶ್ನೆ ಶುರು ಆಗ್ಲಿ.
ಅವರು ಅನಾಥರಾಗವ್ರ ಪಾಪ.
ಅದಕ್ಕೆ ಅಧ್ಯಕ್ಷರೇ, ನಮಗೆ ಇನ್ನೊಮ್ಮೆ ನಮಗ ನಮ್ಮ ಸೀಟುಗಳ ಬಗ್ಗೆ ಪುನರ್ ಪರಿಶೀಲನೆ ಮಾಡಿ ನಾಳೆವರೆಗಾಗಿ ಒಳಗಾಗಿ ತಾವು ವಿಧಾನಸಭಾ ಅಧ್ಯಕ್ಷರಾಗಿ ಒಂದು ಒಳ್ಳೆಯ ನಿರ್ಣಯ ತಗೋಬೇಕಂತೇಳಿ ನಾವು ಅತ್ಯಂತ ಕಳಕಳಿಯಿಂದ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ.
ವಾಟರ್ ಬಾಟ್ಲ್ ಹಿಡ್ಕೊಂಬಂದವ್ರಲ್ಲ
ಒಂದು ನಿಮಿಷ ಎಲ್ಲರೂ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಬೈ ರಾಯರೆಡ್ಡಿ ಒಂದ್ ಸೆಕೆಂಡ್, ಅದು ಕ್ಲಿಯರ್ ಮಾಡ್ತೇನೆ ನಾನು.
ಅಲ್ಲ ಅಧ್ಯಕ್ಷರೇ, ಅಲ್ಲ ಒಂದ್ ನಿಮಿಷ,
ಯತ್ನಾಳ್ ಅವರೇ, ಆಯ್ತು, ಒಂದ್ ಇದೆಲ್ಲ ಬೇರೆ ಪ್ರಶ್ನೆ.
ಅಲ್ಲ ಒಂದ್ ಒಂದ್ ನಿಮಿಷ ಮಾತಾಡ.
ಯತ್ನಾಳ್ ಅವರೇ ನೋಡಿ, ಮೊನ್ನೆ ತಾವು ನಾವು ಸೀನಿಯರ್ ಇದ್ದೇವೆ, ನಮ್ಗೆ ಲಾಸ್ಟಲ್ಲಿ ತಾವು ಸೀಟು ಕೊಟ್ಟಿದ್ರೆ ತಾವು ಈ ಮೊನ್ನೆ ಮೊನ್ನೆ ಕೂಡ ಎಲ್ಲಿ ಹೊತ್ತು ಕೂಡ ಹೇಳ್ತಾ ಇದ್ರಿ. ನಾನು ಬಹಳ ಸ್ಪಷ್ಟ ಬರ್ತೇನೆ, ರಾಜ್ಯದಲ್ಲಿ ಸೀನಿಯರ್ ಜೂನಿಯರ್ ಅಂತ ಇಲ್ಲ. ಅಧಿಕಾರ ಇದ್ದವನೇ ಸೀನಿಯರ್, ಅಧಿಕಾರ ಇಲ್ಲದವನು ಜೂನಿಯರ್. ನಾವು ಹೇಳ್ದು ಕೇಳಿ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ನಾನು ಹೇಳ್ ನಾನು ಒಂದು ಹೇಳ್ದು ಕೇಳಿ ಇಲ್ಲಿ. ಆಯ್ತು, ಒಂದು ಹೇಳ್ದು ಕೇಳಿ. ನಾವು ಇಲ್ಲಿ ಸೀಟು ಕೊಡುವಾಗ ಸೀನಿಯಾರಿಟಿ ನೋಡಿ ಕೊಡುದಲ್ಲ, ಯಾರಿಗೆ ಜಾಸ್ತಿ ಸಂಖ್ಯೆ ನಂಬರ್ ಇದ್ರೆ ಅವ್ರಿಗೆ ಈ ಸೈಡ್ ಕೊಡುವಂಥದ್ದು, ಕಡಿಮೆ ಸಂಖ್ಯೆ ನಂಬರ್ ಇದ್ರೆ ಈ ಕಡೆ ನಾವು ಕೊಡುವಂಥದ್ದು, ಅದಕ್ಕಿಂತ ಕಡಿಮೆ ಇದ್ರೆ ಆ ಕಡೆ ಬಂದು ಸೇರ್ತಾರೆ. ನೀವು ಇಲ್ಲಿದ್ದಾಗ ನಿಮಗೆ ಫ್ರಂಟ್ ಸೀಟಲ್ಲೇ ಕೊಟ್ಟಿದ್ದೆವು, ನಿಮ್ಗೆ ಬೇಕಾದಾಗ ಇಲ್ಲಿ ಬರುವುದು, ಬೇಡದಾಗ ಅಲ್ಲಿ ನೀವು ಬಿಟ್ಟು ಹೋದ್ರೆ ನಾವೆಂತ ಮಾಡ್ಲಿಕ್ಕೆ ಸರ್? ಅಲ್ಲಿ ಕೊಡ್ಲಿಕ್ಕೆ ಆಗ್ತದೆ ನನಗೆ? ನೀವು ಈ ನಮ್ಮ ಈ ಕಡೆ ಬಂದ್ರೆ ಇಲ್ಲಿ ಫ್ರಂಟ್ ಅಲ್ಲಿ ಬರ್ತದೆ, ನೀವು ಇಲ್ಲಿ ಬಂದ್ರೆ ನಿಮ್ಗೆ ಇಲ್ಲಿ ಫ್ರಂಟ್ ಅಲ್ಲಿ ಬರ್ತದೆ.
ಅಧ್ಯಕ್ಷರೇ, ನಾವು ಬೇಕಂದಾಗ ಬರುವುದು ಬಿಡೋದಲ್ಲ, ನಾವೇ ನಿಜವಾದಂತ ನಿಷ್ಠಾವಂತ ಕಾರ್ಯಕರ್ತರು.
ಅದು ನಾನು ಒಪ್ತೇನೆ.
ಅವ್ರನ್ನ ಪಾಪ ಅಲ್ಲಿಗೆ ಕಳ್ಸಿದ್ದಾರೆ ಅಧ್ಯಕ್ಷರೇ.
ನಾವೇ ಈ ಈ ಈ ಸದನದಲ್ಲಿ ನಿಜವಾಗಿ ವಿರೋಧ ಪಕ್ಷ ನಾಯಕ ಅಂದ್ರೆ ನಾನೇ.
ಆಯ್ತು,
ಹಾ, ನಾ ಅಡ್ಜಸ್ಟ್ಮೆಂಟ್ ಗಿರಾಕಿ ಅಲ್ಲ, ನಾ ಯಾರು ಕೂಡ ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ನಾ ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿಲ್ಲ, ಯಾವ ಮಂತ್ರಿಗಳ ಬಳಿ ದಯಾಪರನಾಗಿ ಕೇಳ್ಕೊಂಡಿಲ್ಲ.
ಅದೇ
ಅದಕ್ಕಾಗಿ ನಾನೇ ವಿರೋಧ ಪಕ್ಷದ ನಾಯಕರು.
ಅಧ್ಯಕ್ಷರೇ, ಬಿಜೆಪಿ ವಿರೋಧ ಪಕ್ಷ ನಾಯಕರವರು.
ಬೇಕಾದ್ರೆ ಡೆಪ್ಯೂಟಿ ಸ್ಪೀಕರ್ ಪಕ್ಕ ನೀವು ಒಂದು ಕುರ್ಚಿ ನನಗೆ ಅಲಾಟ್ಮೆಂಟ್ ಮಾಡ್ಬೇಕಂತ ವಿನಂತಿ ಮಾಡ್ಕೊತೀವಿ.
ಓಕೆ. ಈಗ ರಾಯರೆಡ್ಡಿ ಅವರು ಲಾಸ್ಟ್ ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಉತ್ತರ ಕರ್ನಾಟಕದ ವಿಚಾರದಲ್ಲಿ ತಾವು ಚರ್ಚೆಗೆ ಅವಕಾಶ ಕೊಟ್ಟಿದ್ದೀರಿ, ತಮ್ಮ ಧನ್ಯವಾದಗಳು. ಆದರೆ ಕ್ವಶನ್ ಅವರ್ ತೆಗೆದು ಕೂಡಲೇ ಉತ್ತರ ಕರ್ನಾಟಕದ ಚರ್ಚೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮಾನ್ಯ ವಿರೋಧ ಪಕ್ಷದ ಮುಖಂಡರು, ವಿರೋಧ ಪಕ್ಷದ ನಾಯಕರು ಅವರಿಗೆ ಕೇಳ ಹಕ್ಕಿದೆ, ನಾನು ಅದ್ರ ಬಗ್ಗೆ ನಾನು ಡಿಸ್ಪ್ಯೂಟ್ ಇಲ್ಲ. ಆದರೆ ನೀವು ಈಗಾಗಲೇ ಅಜೆಂಡಾದಲ್ಲಿ ಉತ್ತರ ಕರ್ನಾಟಕ ಚರ್ಚೆ ಹಾಕಿಬಿಟ್ಟಿದ್ದೀರಿ. ಹಾಕಿದ್ರಿಂದ there is no meaning for the adjournment motion at all. You cannot admit. ನೋಡಿ, ಅದರಲ್ಲಿ rules one sixty two it is categorically said speaker to decide admissibility of the motion, any motion. ಅದಕ್ಕೆ ನೀವು ಡಿಸೈಡ್ ಮಾಡ್ಬೇಕು. ಅದಕ್ಕೆ ಈಗ ಆಲ್ರೆಡಿ ನೀವು ಅಜೆಂಡಾದಲ್ಲಿ ಫಿಕ್ಸ್ ಮಾಡಿಬಿಟ್ಟಿದ್ದೀರಿ ಉತ್ತರ ಕರ್ನಾಟಕ ಚರ್ಚೆನ. ಅದಕ್ಕೆ ಅವ್ರೇನು ಅಡ್ಜರ್ನ್ಮೆಂಟ್ ಮೋಷನ್ ಕೊಟ್ಟಿದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಅದನ್ನು ತಾವು ಅವ್ರಿಗೆ ಹೇಳಿ ಕ್ವಶನ್ ಅವರ್ ಮತ್ತ ಮುಗಿದ ತಕ್ಷಣ ಉತ್ತರ ಕರ್ನಾಟಕದ ಚರ್ಚೆ ಮಾತಾಡಿ.
ಅಧ್ಯಕ್ಷರೇ,
ಬಹಳ ಸಂತೋಷ, ನೀವು ಒತ್ತಾಯ ಮಾಡ್ತಿರೋದು ನನಗೇನು ವಿರೋಧ ಇಲ್ಲ, but
ಆಯ್ತು,
ಅಧ್ಯಕ್ಷರೇ ತಾವು
there is no rule.
ಸರ್ಕಾರ ಎಲ್ಲ ಮಾತಾಡದೆ ಮತ್ತೆ
ಅಧ್ಯಕ್ಷರೇ
ಅದಕ್ಕೆ ಒಂದು
ವಿಚಾರ ಮಾತಾಡ್ತೀರಿ.
ಎಲ್ಲ ಪ್ರಶ್ನೆ
ಅದಕ್ಕೊಂದು ರೂಲಿಂಗ್ ಕೊಡಿ.
ಚರ್ಚೆ ಮಾಡೋದು ಅವಶ್ಯಕತೆ ಇದೆ ಅಧ್ಯಕ್ಷರೇ.
ಆಯ್ತು,
ತಾವೇನ್ ತಗೊಂಡಿರಿ ಅದು ನಿರ್ಧಾರಕ್ಕೆ ಬಂದಿರಿ ಅಧ್ಯಕ್ಷರೇ ತಾವು.
ಅಲ್ಲಲ್ಲ ಅಧ್ಯಕ್ಷರೇ,
ನೀವು ನೀವು ನಾವು ಚರ್ಚೆ ಮಾಡಬೇಡಿ. ರಾಯರೆಡ್ಡಿ ಅವರು ಹೇಳಿದ್ದೀರಿ ತಮ್ಮ ಸಲಹೆಯನ್ನು.
ಅಲ್ಲ ಅದಕ್ಕೆ ಒಂದು ರೂಲಿಂಗ್ ಕೊಟ್ಬಿಡಿ ಅಂತ ಹೇಳಿದ್ ನಾನು.
ನೀವು ನಿಮ್ಮ ರೋಗವು ನಿಂದೆ, ಮದ್ದು ನಿಂದೆ, ಮತ್ತೆ ನಾನೇ ಕೇಳಿ ಕೂತ್ಕೊಳ್ಳೋದು. ನಿಮ್ಮ ನಿಮ್ಮ ವಿಚಾರ ತಾವೆಲ್ಲ ಹೇಳಿದ್ದೀರಿ. ಇಲ್ಲಿ ವಿಷಯ ಕೇಳಿ ಈಗ. ಆಯಿತು, ನಿಯಮ ಪ್ರಕಾರ ನಿಮ್ಗೆ ಗೊತ್ತಿದೆ, ನಿಯಮ ಪ್ರಕಾರ ನಮಗೆ question hour is very important ಅಂತೇಳಿ ಫಸ್ಟ್ ಕ್ವಶನ್ ಅವರೇ ತೆಕ್ಕೊಳ್ಳುವಂಥ ನಿಯಮ ಪ್ರಕಾರ. ಅದರ ಅನುಗುಣವಾಗಿ ನಾವು ಕೂಡ ಎಜೆಂಡದಲ್ಲಿ ಫಸ್ಟ್ ಕ್ವಶನ್ ಅವರ್ ಆದ ನಂತರ ವರದಿಯನ್ನು ಒಂದು ಟೂ ಮಿನಿಟ್ಸಲ್ಲಿ ಸಲ್ಲಿಸಿ ಮತ್ತೆ ಉತ್ತರ ಕರ್ನಾಟಕ ಚರ್ಚೆ ಅಂತೇಳಿ ನಾವು ಅದನ್ನು ಎಜೆಂಡದಲ್ಲಿ ಕೂಡ ಹಾಕಿದ್ದೇವೆ. ಈ ಮಧ್ಯದಲ್ಲಿ ಪ್ರತಿಪಕ್ಷದ ನಾಯಕರು ಕೂಡ ಇವತ್ತು ಒಂದು ಅದರ ಬಗ್ಗೆ ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ. ಇದರ ಮಧ್ಯದಲ್ಲಿ ಏನು ನಮಗೆ ಕ್ವಶನ್ ಅವರ್ ಬೇಡ, ನಮಗೆ ಉತ್ತರ ಕರ್ನಾಟಕ ಚರ್ಚೆಗೆ ಬೇಕಂತೇಳಿ ಕೆಲವರು ಕೂಡ ಕೇಳಿದ್ದಾರೆ, ಕೆಲವರು ಕ್ವಶನ್ ಅವರ್ ಬೇಕಂತ ಹೇಳಿದ್ದಾರೆ. ಈಗ ನೀವು ನನ್ನ ವಿಚಾರ ನಾನು ಈಗ ಹೇಳಿದೆ ಅಂತ ಹೇಳಿದ್ರೆ ನಿಮ್ಮ ನೀವು ಒಂದು ಸಮಾಧಾನವಾಗಿ ಕಾಂಪ್ರಮೈಸ್ ಆಗಿ ಹೋಗಲಿಕ್ಕೆ ನಿಮಗೆ ಉತ್ತರ ಕರ್ನಾಟಕದ ಚರ್ಚೆ ಆದ್ಯತೆ ಬೇಕಾದಲ್ಲಿ ನಿಮ್ಮ ಬಾ ಅರ್ಥ ಮಾಡಿಕೊಂಡು ಸರ್ಕಾರ ಕೂಡ ಅದನ್ನು ಹೇಳಿದ ಮೊದಲು ತಗೊಳ್ಬೋದು ಅಂತ ಹೇಳಿಕೊಂಡು ನಾನು ಬೇಕಾದರೆ ಉತ್ತರ ಕರ್ನಾಟಕದ ಚರ್ಚೆಗೆ ನಾನು ಮೊದಲ ಆದ್ಯತೆ ಎಲ್ಲ ಬದಿಗಿಟ್ಟು ಮೇಲೆ ನಾನು ಕೊಡಲಿಕ್ಕೆ ನಾನು ತಯಾರಿದ್ದೇನೆ. ಆದರೆ ಒಂದು, ನಿಮಗೆ ನಿಲುವಳಿ ಸೂಚನೆ ಮಂಡಿಸಲಿಕ್ಕೆ ಆಗುವುದಿಲ್ಲ. ನಿಲುವಳಿ ಸೂಚನೆ ಮಂಡಿಸಬೇಕಾದ್ರೆ ಅದು ಕ್ವಶನ್ ಅವರ್ ಆದ ನಂತರನೇ ನೀವು ಮಂಡಿಸಬೇಕು. ಆದ ಕಾರಣ ಈ ಎಲ್ಲ ವಿಚಾರ ಬೇಕಾದಲ್ಲಿ ಒಂದು ಸ್ಟೆಪ್ ಮುಂದೆ ಹೋಗಿ ನಾವು ನೇರವಾಗಿ ಉತ್ತರ ಕರ್ನಾಟಕ ಚರ್ಚೆ ಬೇಕಾದ್ರೆ ಹೋಗುವ ಅಥವಾ ಪ್ರಶ್ನೋತ್ತರ ತೆಕ್ಕೊಂಡು ಇದರ ಮುಂದೆ ಹೋಗುವಂಥ ವಿಚಾರ ಮಾಡುವ.
ಮಾನ್ಯ ಅಧ್ಯಕ್ಷರು, ಒಂದು ಒಂದು
ಬಿಸ್ನೆಸ್ ಅಡ್ವೈಸರಿ ಕಮಿಟಿಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ, ಎಲ್ಲರೂ ಒಪ್ಪಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾವು ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತು ತಕ್ಷಣ ನಾಳೆ ಸಭೆ ನೀವು ಸೇರಿದ ಕೂಡಲೇ ತೆಗೆದುಕೊಳ್ಬೋದು, ತೆಗೆದುಕೊಳ್ಳ್ರಿ, ಇದು ನಮ್ಮ ಸರ್ಕಾರದ ಆಸಕ್ತಿನೂ ಆಗಿದೆ ಅನ್ನೋದನ್ನು ಪ್ರಸ್ತಾಪ ಮಾಡಿದರು. ಆ ಹಿನ್ನೆಲೆಯೊಳಗೆ ಸರ್ಕಾರ ಕ್ವಶನ್ ಅವರು ಸಸ್ಪೆಂಡ್ ಮಾಡಿ ಉತ್ತರ ಕರ್ನಾಟಕದ ಚರ್ಚೆಗೆ ಪ್ರಾರಂಭಿಸೋದಕ್ಕೆ ನಮ್ಮ ಸಂಪೂರ್ಣ ಒಪ್ಪಿಗೆ ಇದೆ. ಅದನ್ನು ತಾವು ಏನು ತಮ್ಮ ವಿವೇಚನೆಯಲ್ಲಿ ಸರಿ ಅನಿಸುತ್ತೋ ಅದು ಮಾಡಿ. ಸರ್ಕಾರ ಉತ್ತರ ಕರ್ನಾಟಕ ವಿಚಾರದ ಚರ್ಚೆಗೆ ತಕ್ಷಣ ಪ್ರಾರಂಭ ಮಾಡೋದಕ್ಕೆ ನಮ್ಮ ಸಹಮತ ಇದೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಕಾಂಗ್ರೆಸ್ ಪಕ್ಷದ ನಾಯಕರಾದ ಚನ್ನರಾಜ್ ಹಟ್ಟಿಹೊಳಿ ಅವರು ಒಂದು ಟ್ವೀಟ್ ಮಾಡಿದ್ದಾರೆ.
ಅಲ್ಲಪ್ಪ,
ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರನ್ನು ಸಾಮ್ರಾಜ್ ನಿಲ್ದಾಣದಲ್ಲಿ ಸ್ವಾಗತಿಸಿದರು.
ನೀವೇನಿವ ಉತ್ತರ ಕನ್ನಡ ಚರ್ಚೆ ಬೇಕು, ಇದು ಬೇಕು ಈಗ ನಿಮ್ಗೆ?
ಯಾರು ಮುಖ್ಯಮಂತ್ರಿಗಳು?
ಇವಾಗ ರಾಜಕೀಯ ಬೇಕಾ, ಉತ್ತರ ಕನ್ನಡ ಚರ್ಚೆ ಬೇಕಾ?
ಯಾರು ಮುಖ್ಯಮಂತ್ರಿಗಳು?
ನೀವು ಆರು ಗಂಟೆ ನಂತರ ಟೈಮ್ ಇದೆ, ಎಷ್ಟು ಬೇಕಾದ್ರೂ ಮಾತಾಡಿ.
ಅಧ್ಯಕ್ಷರೇ, ಅಲ್ಲ, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರು ಈ ಟೈಪ್ ಕೊಟ್ಟಿದ್ದಾರೆ ಅಂತಂದ್ರೆ ಅದಕ್ಕೆ
ನೋಡಿ, ನೀವು ಉತ್ತರ ಕರ್ನಾಟಕ ನಿಮಗೆ ಭಾವನೆ ಇದ್ರೆ, ಅದ್ರ ಬಗ್ಗೆ ಕಾಳಜಿ ಇದ್ರೆ ಉತ್ತರ ಕನ್ನಡದ ಬಗ್ಗೆ ನೀವು ಚರ್ಚೆ ತಗೊಳ್ಳಿ, ಅದು ಬೇರೆ ವಿಷಯ ಎಲ್ಲ ಮತ್ತೆ ಮಾತಾಡಿ.
ಏ ಅದು ನಮ್ಮ ಪಕ್ಷದ ಆಂತರಿಕ ವಿಚಾರ, ನಿಮ್ಗೆ ಯಾಕದು?
ಈಗ ಕ್ವಶನ್ ಅವ್ರು ಬೇಕಾ ಉತ್ತರ?
ಮಾನ್ಯ ಸಭಾಧ್ಯಕ್ಷರೇ,
ನಾವೇನಾರು ಮಾಡ್ತೀವಿ, ನೀವ್ ಯಾರು ಕೇಳಕ್ಕೆ, ನಿಮ್ಗೆ ಯಾಕದು?
ಮುಖ್ಯಮಂತ್ರಿ ಆಂತರಿಕ ಆಗಲ್ಲ ರೀ.
ಅಶೋಕಣ್ಣರೇ, ಅಶೋಕಣ್ಣ,
ನೀವು ಆ ರೀತಿ
ಮುಖ್ಯಮಂತ್ರಿ ಇಡೀ
ಈಗ
ಮಾತಾಡ್ಬೇಡಿ. ಉತ್ತರ ಕರ್ನಾಟಕದಿಂದ
ರಾಜ್ಯಕ್ಕೆ, ಮುಖ್ಯಮಂತ್ರಿ
ಕ್ವಶನ್ ಅವ್ರು ತಗೊಳ್ಳ, ನೆಕ್ಸ್ಟ್
ಪ್ರಶ್ನೋತ್ತರ ಮಾತಾಡಿ.
ಆಂತರಿಕ ಆಗಲ್ಲ.
ಅಶೋಕಣ್ಣ,
ನೀವು ನಮ್ಮ ನಮ್ಮ
ಆಯ್ತು
ಕಾಂಗ್ರೆಸ್ ಪಕ್ಷದ
ಆಂತರಿಕ ನಮ್ಮ
ಮಾನ್ಯ ವಿರೋಧ ಪಕ್ಷದ ನಾಯಕರು,
ಅಧ್ಯಕ್ಷ ಯಾರು ಅಂತ ಮಾತಾಡಿದ್ರೆ ಏನ್
ಪಕ್ಷದ ವಿಚಾರ ನೀವ್ ಯಾಕೆ
ದಯಮಾಡಿ
ಬೇಜಾರಿಲ್ಲ.
ಪ್ರಸ್ತಾಪ ಮಾಡ್ತೀರಿ?
ಯಾರನ್ನ ಬೇಕಾದ್ರೆ ಮಾಡ್ಕೊಳ್ಳಿ.
ಪ್ರಶ್ನೋತ್ತರ ಆಗ್ಲಿ. ಅಶೋಕಣ್ಣರೇ, ಮಾನ್ಯ ಸಭಾಧ್ಯಕ್ಷರೇ, ಮೊದಲು ಪ್ರಶ್ನೋತ್ತರ ತಗೊಂಡು ಆಮೇಲೆ ಅದಕ್ಕೆ ನಿಲುವಳಿ
ಮುಖ್ಯಮಂತ್ರಿ ರಾಜ್ಯದ ವ್ಯವಸ್ಥೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಲ್ಲ.
ಆಯ್ತು, ಈಗ ನೀವೆಲ್ಲ ಚರ್ಚೆ ಮಾಡಿದ್ದೀರಿ.
ಮಂಡನೆಗೆ ಅವಕಾಶ ಮಾಡ್ಕೊಂಡು ಅವಕಾಶ ಮಾಡಿ.
ಈಗ ಪ್ರತಿಪಕ್ಷದ ನಾಯಕರು ಅದನ್ನು ಹೇಳ್ತಾರೆ, ಫಸ್ಟ್ ಕ್ವಶನ್ ಅವರು ತಗೊಳ್ಳಿ, ಮತ್ತೆ ಉತ್ತರ ಚರ್ಚೆ ತಗೊಳ್ಳುವ ಅಂತ ಹೇಳಿಕೊಂಡು ಈಗ ಪ್ರಶ್ನೋತ್ತರ ಸ್ಟಾರ್ಟ್ ಮಾಡಿ.
ಆಯ್ತು.
ಪ್ರಥಮವಾಗಿ ಯಾರಿದ್ದಾರೆ? Umanath Kotian, doctor G Parameshwar, home minister.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನಾಲ್ನೂರ ಮೂವತ್ತೊಂಬತ್ತನ್ನು ಮಾನ್ಯ ಗೃಹ ಸಚಿವರಿಗೆ ಕೇಳಬಯಸ್ತೇನೆ.
ಮಾನ್ಯ ಅಧ್ಯಕ್ಷರ ಉತ್ತರಗಳನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ನನ್ನ ಮೂಡುಬಿದ್ರೆ ತಾಲೂಕಿನ ಪೊಲೀಸ್ ಸ್ಟೇಷನ್ ಅಲ್ಲಿ ಸುಮಾರು ಅದು ಕಮಿಷನರೇಟ್ಗೆ ಬರ್ತದೆ, ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಗೆ ಬರ್ತದೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದಿನ ಜನಸಂಖ್ಯೆಯ ಆಧಾರದ ಮೇಲೆ, ಆಗ ಅಲ್ಲಿ ಒಂದು ಲಕ್ಷ ಜನಸಂಖ್ಯೆ ಇತ್ತು, ಆ ಆಧಾರದ ಮೇಲೆ ಈಗಿರುವಂಥ ಪೊಲೀಸ್ ಸಿಬ್ಬಂದಿಗಳಿರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು ಆ ರೀತಿಯಲ್ಲಿ ಇದ್ದಾರೆ. ಅಲ್ಲಿ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್, ಏಳು ಜನ ಎಸ್ ಐಗಳಿರಬೇಕು, ಎರಡು ಜನ ಮಾತ್ರ ಇದ್ದಾರೆ. ಎಂಟು ಜನ ಎ ಎಸ್ ಐ ಇರಬೇಕು, ನಾಲ್ಕು ಜನ ಮಾತ್ರ ಇದ್ದಾರೆ. ಇಪ್ಪತ್ತು ಜನ ಹೆಡ್ ಕಾನ್ಸ್ಟೇಬಲ್ಗಳಿರಬೇಕು, ಹದಿನಾಲ್ಕು ಜನ ಮಾತ್ರ ಇದ್ದಾರೆ. ನಲವತ್ತು ಜನ ಪಿ ಸಿಗಳಿರಬೇಕು, ಅದರಲ್ಲಿ ಇಪ್ಪತ್ತೆರಡು ಜನ ಇಪ್ಪತ್ತೆಂಟು ಜನ ಮಾತ್ರ ಇದ್ದಾರೆ, ಇಪ್ಪತ್ತೆರಡು ಜನ ಇಲ್ಲ. ಹಾಗೆಯೇ ಮುಲ್ಕಿಯಲ್ಲಿ ಅದು ಸಹ ಕಮಿಷನರೇಟ್ ವ್ಯಾಪ್ತಿಗೆ ಬರ್ತದೆ. ಅಲ್ಲಿ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್, ನಾಲ್ಕು ಜನ ಎಸ್ ಐಗಳಿರಬೇಕು, ಎರಡು ಜನ ಮಾತ್ರ ಇದ್ದಾರೆ. ಐದು ಜನ ಎ ಎಸ್ ಐಗಳು, ಐದು ಜನ ಎ ಎಸ್ ಐಗಳಿದ್ದಾರೆ. ಪಿ ಸಿಗಳಲ್ಲಿ ಕಂಡಾಪಟ್ಟ ಜನ ಕಡಿಮೆ ಇದ್ದಾರೆ.
ಯಾವಾಗ ಮೊದಲು
ಗ್ರಾಮೀಣ ಭಾಗ ಆಗಿರುವುದರಿಂದ ನಮ್ಮ ಮೂಡುಬಿದಿರೆ ತಾಲೂಕು ಅಲ್ಲಿ ನಮ್ಮ ತುಂಬ ಗ್ರಾಮೀಣ ಭಾಗ ಆದ್ದರಿಂದ ರೆವಿನ್ಯೂ ಆಗಿ ತುಂಬ ದೊಡ್ಡದಾದಂಥ ಒಂದು ತಾಲೂಕು. ಆ ದೃಷ್ಟಿಯಲ್ಲಿ ಕಮಿಷನರೇಟ್ ವ್ಯಾಪ್ತಿ ಆಗಿರುವುದರಿಂದ ಈಗಾಗಲೇ ಮೂಡುಬಿದ್ರೆಯಲ್ಲಿ ನಮಗೆ ಗೊತ್ತಿರುವ ಹಾಗೆ ಸುಮಾರು ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳ ಸಂಖ್ಯೆನೇ ಇದೆ. ಅಲ್ಲಿ ಶಿಕ್ಷಣ ಸಂಸ್ಥೆಗಳು, ಹಲವಾರು ಶಿಕ್ಷಣ ಸಂಸ್ಥೆಗಳಿವೆ. ಈಗ ಸುಮಾರು ಮೂರು ಲಕ್ಷ ಜನಸಂಖ್ಯೆಯಲ್ಲಿರುವುದರಿಂದ ಅಲ್ಲಿಗೆ ಈ ಕಮಿಷನರೇಟ್ ವ್ಯಾಪ್ತಿಗೆ ಸೇರಿದಂಥ ಪೊಲೀಸ್ ಸ್ಟೇಷನ್ಗಳು ಏನೆಲ್ಲ ಬೇಕು ಈ ಆಧಾರದಲ್ಲಿ ನಾನೀಗಾಗಲೇ ಹೇಳಿದಾಗೆ ತುಂಬ ಕೊರತೆಗಳಿರುವುದರಿಂದ ಅಲ್ಲಿ ಮತ್ತು ಮುಲ್ಕಿಗೆ ಮಾನ್ಯ ಗೃಹ ಸಚಿವರು ಹೇಳಿದ್ದಾರೆ ಇದರಲ್ಲಿ ಎರಡು ಪಿ ಎಸ್ ಐಗಳ ಹುದ್ದೆಗಳು ಮತ್ತು ಮುಲ್ಕಿಯಲ್ಲಿ ಒಂದು ಪಿ ಸಿ ಹುದ್ದೆ ಮಾತ್ರ ಖಾಲಿದೆ ಅಂತ. ಇಲ್ಲ, ಇದು ತಪ್ಪು ಲೆಕ್ಕ. ನಾನು ಸರಿಯಾದ ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ಮಾನ್ಯ ಗೃಹ ಸಚಿವರು ನಮ್ಮ ಮೂಡುಬಿದ್ರೆ ಪೊಲೀಸ್ ಸ್ಟೇಷನ್ ಮತ್ತು ಒಟ್ಟಾರೆ ನಮ್ಮ ಮುಲ್ಕಿ ಮೂಡುಬಿದ್ರೆ ಕ್ಷೇತ್ರಕ್ಕೆ ಮೂಡುಬಿದ್ರೆ ಮೇಯ್ನ್ ಆಗಿ ಇಡೀ ಮೂಡುಬಿದ್ರೆ ತಾಲೂಕಿಗೊಂದು ಸ್ಟೇಷನ್ ಬರ್ತದೆ, ಮುಲ್ಕಿ ತಾಲೂಕಿಗೊಂದು ಸ್ಟೇಷನ್ ಬರ್ತದೆ. ಹಾಗೇನೆ ನಮಗೆ ಮಂಗಳೂರು ತಾಲೂಕು ವ್ಯಾಪ್ತಿಗೆ ಒಳಪಟ್ಟಂತೆ ಬಜಿಪೆ, ಪನಂಬೂರು, ಸುರತ್ಕಲ್ ಮತ್ತು ಕಾವೂರು ಸಾಧಾರಣ ಅಲ್ಪ ಅಲ್ಪ ಗ್ರಾಮಗಳು ಅದಕ್ಕೆ ಸೇರ್ತವೆ. ಆ ದೃಷ್ಟಿಯಲ್ಲಿ ಇದೆಲ್ಲ ಕಮಿಷನರೇಟ್ಗೆ ವ್ಯಾಪ್ತಿಗೆ ಬರುವುದರಿಂದ ಮಾನ್ಯ ಗೃಹ ಸಚಿವರೇ, ಮೂಡುಬಿದ್ರೆ ಮತ್ತು ಮುಲ್ಕಿಗೆ ಸರಿಯಾದ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳನ್ನ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ನಾನೀಗ ಮಾಡ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಏನು ಈ ಪೊಲೀಸ್ ಸ್ಟೇಷನ್ಗಳಲ್ಲಿ ಮಂಜೂರಾತಿ ಆಗಿರ್ತಕ್ಕಂಥ ಸಿಬ್ಬಂದಿ ಸಂಖ್ಯೆ ಮುಲ್ಕಿ ಮತ್ತು ಮೂಡು ಮೂಡುಬಿದಿರೆ ಎರಡೂ ಸೇರಿ ಇಪ್ಪತ್ತೇಳು ಜನರಿಗೆ ಮಂಜೂರಾತಿ ಕೊಟ್ಟಿದ್ದಾರೆ. ಆ ಇಪ್ಪತ್ತೇಳು ಜನನೂ ಕೂಡ ಈಗ ಇದ್ದಾರೆ. ಆದರೆ ಮೂಡುಬಿದಿರೆಯಲ್ಲಿ ಇಬ್ಬರು ಸಬ್ ಇನ್ಸ್ಪೆಕ್ಟ್ರು, ಒಬ್ಬ ಕಾನ್ಸ್ಟೇಬಲ್ಲು ಈಗ ಖಾಲಿ ಇದೆ. ನಮಗೆ ತಮಗೂ ಗೊತ್ತಿದ್ದಾಗೆ ಈ ಸಬ್ ಇನ್ಸ್ಪೆಕ್ಟರ್ ರೆಕ್ರೂಟ್ಮೆಂಟ್ದು ಕಳೆದ ಐದು ವರ್ಷದಿಂದ ಆಗಿಲ್ಲ. ಹಿಂದೆ ಪೊಲೀಸಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಪಿ ಎಸ್ ಐ ಸ್ಕ್ಯಾಮ್ ಅಂತ ಹೇಳಿ ಆಗಿರೋದನ್ನು ತಾವು ಜ್ಞಾಪಿಸ್ಕೊಳ್ಬೋದು. ಅದನ್ನೆಲ್ಲ ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಪ್ರಾಸೆಸನ್ನು ಪ್ರಾರಂಭ ಮಾಡಿದ್ದೇವೆ. ಐನೂರ ನಲವತ್ತೈದು ಪಿ ಎಸ್ ಐಗಳನ್ನು ರೆಕ್ರೂಟ್ಮೆಂಟ್ ಮಾಡ್ತಕ್ಕಂಥದ್ದು ಗೊಂದಲ ಏನಿತ್ತು ಅದನ್ನು ಬಗೆಹರಿಸಿ ಈಗ ರೆಕ್ರೂಟ್ಮೆಂಟ್ ಮಾಡಿದ್ದೇವೆ. ರೆಕ್ರೂಟ್ಮೆಂಟ್ ಮಾಡಿ ಅವರಿಗೆ ಟ್ರೈನಿಂಗ್ ಕಳಿಸಿದ್ದೇವೆ. ಆ ಟ್ರೈನಿಂಗು ಕೂಡ ಈಗ ಇನ್ನೊಂದು ಮೂರು ತಿಂಗಳಲ್ಲಿ ಟ್ರೈನಿಂಗ್ ಕೂಡ ಮುಗಿದೋಗುತ್ತೆ. ಅದಾದ ನಂತರ ಅವರಿಗೆ ಆ ಎರಡು ಖಾಲಿ ಇರೋ ಹುದ್ದೆಗಳನ್ನು ನೇಮಕ ಮಾಡಿ ಕೊಡ್ತೇವೆ.
ಸರ್
ಒಂದು ಒಂದು ಕಾನ್ಸ್ಟೇಬಲ್ ಖಾಲಿ ಇದೆ, ಅದನ್ನು ಕೂಡ ಈಗಾಗಲೇ ಮೂರು ಸಾವಿರದ ಆರುನೂರು ಜನರಿಗೆ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಫೈನಾನ್ಸ್ನವರು ಅನುಮತಿ ಕೊಟ್ಟಿದ್ದಾರೆ. ಅದಾದ ನಂತರ ಅದನ್ನು ಕೂಡ ಅವರಿಗೆ ನೇಮಕ ಮಾಡಿ ಕೊಡ್ತೇವೆ.
ಸರ್ ಮೂಡುಬಿದ್ರೆಯಲ್ಲಿ ಏಳು ಎಸ್ ಐಗಳಿರ್ಬೇಕು, ಎರಡು ಮಾತ್ರ ಇರೋದು, ಒಂದು ಒಂದು ಖಾಲಿ ಅಲ್ಲ, ಎರಡು ಏಳರಲ್ಲಿ ಐದು ಖಾಲಿ ಇದೆ.
ನೋಡಿ, ನನ್ನ ಹತ್ರ ಇರೋ ಅಂಕಿಅಂಶ ನಿಮಗೆ ಹೇಳ್ತೀನಿ.
ಕಮಿಷನರೇಟ್ ಆದ್ದರಿಂದ ಕಮಿಷನರೇಟ್ ವ್ಯಾಪ್ತಿಗೆ ಬರುವಂತ
ಅಲ್ಲ, ಕಮಿಷನರೇಟ್ ಅಲ್ಲ ಇದು, ಮೂಡಬಿದ್ರಿ, ಮುಲ್ಕಿ ಮತ್ತು ಮೂಡಬಿದ್ರಿ ಎರಡು ಕ್ಷೇತ್ರದ ಎರಡು ಕಾನ್ಸ್
ಕಮಿ ಕಮಿ ಕಮಿಷನರ್ ವ್ಯಾಪ್ತಿಗೆ ಬರ್ತದೆ ಅದು.
ಅದು ಬರುತ್ತೆ. ಅದು ಒಟ್ಟಿಗೆ ಕಮಿಷನರೇಟ್ ಅಂತ ನಾವು ತಗೊಂಡಿಲ್ಲ. ಮೂಡಬಿದ್ರಿ ಸ್ಟೇಷನ್ನು ಆಮೇಲೆ ಮುಲ್ಕಿ ಸ್ಟೇಷನ್ ಅಂತ ಸ್ಟೇಷನ್ ವೈಸ್ ತಗೊಂಡಿದ್ದೇವೆ.
ಹೌದು, ಕಮಿಷನರ್ ವ್ಯಾಪ್ತಿಯ ವ್ಯಾಪ್ತಿಗೆ ಬರ್ತದೆ.
ಕಮಿಷನರೇಟಲ್ಲಿ ಇನ್ನೂ ಖಾಲಿ ಇದೆ. ಆದರೆ ನಾನು ಹೇಳ್ತಾ ಇರೋದು ನಿಮ್ಮ ಪ್ರಶ್ನೆ ಇರೋದು ಮುಲ್ಕಿಗೆ ಮತ್ತು ಮೂಡಬಿದ್ರಿಗೆ ಸ್ಪೆಸಿಫಿಕ್ ಆಗಿ.
ಹೌದು, ನಾನು ಹೇಳುವಂತದ್ದು ಈ ಗ್ರಾಮೀಣ ಎಸ್ ಪಿ ಇರುವುದಕ್ಕೆ ಕಮಿಷನ್ ಇರುವುದಕ್ಕೂ ಡಿಫರೆನ್ಸ್ ಇದೆ. ಸಿಬ್ಬಂದಿಗಳು ಇದು ಕಮಿಷನರೇಟ್ ವ್ಯಾಪ್ತಿಗೆ ಬರುವುದರಿಂದ ಸಿಬ್ಬಂದಿಗಳು ಇದಕ್ಕೆ
ಅಲ್ಲಲ್ಲ, ಗೊತ್ತಾಯ್ತು. ಕಮಿಷನರೇಟ್ಗೆ ಬೇಕಾದಷ್ಟು ಖಾಲಿ ಇದೆ, ಆದರೆ ಕಮಿಷನರೇಟ್ಗೆ ಬರ್ತಾ ಇದೆ ಇದು ಸ್ಟೇಷನ್ ವೈಸು.
ವ್ಯಾಪ್ತಿಗೆ ಬರ್ತಾ ಇದೆ.
ಅಲ್ಲಲ್ಲ, ಅದನ್ನೇ ನಾನು ಹೇಳ್ತೀನಿ. ರಿವ್ಯೂ ಮಾಡಿ, ಇಡೀ ಕಮಿಷನರೇಟ್ ರಿವ್ಯೂ ಮಾಡಿ ಹೆಚ್ಚು ಸಂಖ್ಯೆ ಮಾಡ್ಕೊಳ್ಳೋದಕ್ಕೆ ನಾವು ಈಗ ಪ್ರಸ್ತಾವನೆ ಕೇಳಿದ್ದೇವೆ. ಯಾಕೆಂದರೆ ಅವ್ರು ಹೇಳಿದಾಗೆ ಜನಸಂಖ್ಯೆ ಜಾಸ್ತಿ ಆಗಿದೆ. ಜನಸಂಖ್ಯೆಗೆ ಅನುಗುಣವಾಗಿ ನಾವು ಹೆಚ್ಚು ಸಂಖ್ಯಾ ಬಲವನ್ನು ಕೊಡಬೇಕಾಗ್ತದೆ, ಅದನ್ನು ರಿವ್ಯೂ ಮಾಡ್ತೀವಿ. ಆದರೆ ಅವರು ಕೇಳ್ತಾ ಇರ್ತದ ಇರ್ತಕ್ಕಂಥದ್ದು ಮೂಡಬಿದ್ರಿ ಮತ್ತು ಮುಲ್ಕಿಗೆ ಮಾತ್ರ ಸೀಮಿತವಾಗಿ ಕೇಳಿದ್ದಾರೆ.
ಹೌದು ಸರ್.
ಅದರಲ್ಲಿ ನಾನು ಎರಡು ಏನು ಖಾಲಿ ಇದೆ ಅದನ್ನು ಇನ್ನು ಮೂರು ತಿಂಗಳಲ್ಲಿ ನಿಮಗೆ ರೆಕ್ರೂಟ್ಮೆಂಟ್ ಆದ ಮಾಡಿ ಕೊಡ್ತೇವೆ.
ಸರ್ ಎರಡು ಖಾಲಿ ಅಲ್ಲ, ಸರಿಯಾಗಿ ಮಾಹಿತಿ ತೆಕ್ಕೊಳ್ಳಿ ಸರ್. ಎರಡು ಖಾಲಿ ಅಲ್ಲ, ಎ ಎಸ್ ಐಗಳು ಏಳು ಇರಬೇಕು, ಎರಡು ಖಾಲಿ. ಇದು ಎಸ್ ಐಗಳು, ಎ ಎಸ್ ಐಗಳು ಎಂಟು ಇರಬೇಕು, ನಾಲ್ಕು ಖಾಲಿ.
ನೋಡಿ,
ಇಪ್ಪತ್ತು ಹೆಡ್ ಕಾನ್ಸ್ಟೇಬಲ್ ಇರಬೇಕು, ಹದಿನಾಲ್ಕು ಮಾತ್ರ ಇದ್ದಾರೆ, ಆರು ಖಾಲಿ ಇದೆ. ನಲ್ವತ್ತು ಪಿ ಸಿಗಳಿರ್ಬೇಕು, ಇಪ್ಪತ್ತೆಂಟು ಇದ್ದಾರೆ, ಇಪ್ಪತ್ತೆರಡು ಖಾಲಿ ಇದೆ.
ಅದು ಯಾವುದು ಸಂಖ್ಯೆ ನನಗೆ ನಿಮ್ಮ ನಿಮ್ಮ ಹತ್ರ ಯಾವುದು ಡೇಟಾ ಇದೆ ಗೊತ್ತಿಲ್ಲ, ನಾ ಹೇಳ್ತೀನಿ ಕೇಳಿ.
ಮೂಡುಬಿದ್ರೆ ಮೂಡುಬಿದ್ರೆ
ಇಲ್ಲಿ ಮುಲ್ಕಿಯಲ್ಲಿ ಇನ್ಸ್ಪೆಕ್ಟರು ಒಂದು ಮಂಜೂರಾತಿ ಆಗಿರೋದು ಒಂದು ಇದೆ.
ಸರಿ, ಹೌದು,
ಪಿ ಎಸ್ ಐ ಎರಡು ಮಂಜೂರಾತಿ ಆಗಿರೋದು ಎರಡು ಇದೆ.
ನಾಲ್ಕು ಆಗಿದೆ ಸರ್ ಅಲ್ಲಿ.
ಅಲ್ಲಲ್ಲ, ಇಲ್ಲಿ ಎರಡೇ ಎರಡೇ ಇರೋದು. ಆಮೇಲೆ ಎ ಎಸ್ ಐ ಐದು ಇದೆ, ಐದು ಇದೆ.
ಐದು ಇದೆ, ಐದು ಇದೆ
ಸಿ ಎಚ್ ಸಿ ಹದಿನಾಲ್ಕಿದೆ, ಅದು ಹದಿನಾಲ್ಕು ಇದೆ.
ಇದೆ
ಆನಂತರ ಸಿ ಪಿ ಸಿ ಇಪ್ಪತ್ತೊಂಬತ್ತಿದೆ, ಇಪ್ಪತ್ತೆಂಟಿದೆ, ಒಂದು ಖಾಲಿ ಇದೆ. ಇದು ಇದು ಮುಲ್ಕಿಯಲ್ಲಿ.
ಮೂಡುಬಿದ್ರೆಯಲ್ಲಿ, ಮುಲ್ಕಿಯಲ್ಲಿ ಹೌದು
ಆಮೇಲೆ ಮೂಡಬಿದ್ರೆಯಲ್ಲಿ ಪಿ ಐ ಒಂದು ಮಂಜೂರಾತಿ, ಒಂದು ಇದ್ದಾರೆ.
ಇದ್ದಾರೆ.
ಆಮೇಲೆ ಪಿ ಎಸ್ ಐ ನಾಲ್ಕು ಮಂಜೂರಾತಿ ಆಗಿದ್ದು ಎರಡು ಖಾಲಿ ಇದೆ.
ಏಳು ಆಗಿರ್ಬೇಕು, ಎರಡು ಮಾತ್ರ ಇದೆ, ಉಳಿದದ್ದು ಖಾಲಿ ಇದೆ.
ಎ ಎಸ್ ಐ ನಾಲ್ಕು ಮಂಜೂರಾತಿ ಇದೆ, ಒಂದು ಎಕ್ಸ್ಟ್ರಾನು ಮಾಡಿದ್ದಾರೆ.
ಇಲ್ಲ, ಎಂಟು ಇರಬೇಕು, ನಾಲ್ಕು ಮಾತ್ರ ಇದೆ.
ಐದು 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 ಜನ ಇದ್ದಾರೆ.
ಇಲ್ಲ ಸರ್, ನಾಲ್ಕು ಮಾತ್ರ ಇದ್ದಾರೆ.
ಸಿ ಎಚ್ ಸಿ ಅದು ಯಾವುದು ನಿಮ್ಮ ಹತ್ರ ಡೇಟಾ ಇದೆ ಗೊತ್ತಿಲ್ಲ ನನಗೆ.
ಅಲ್ಲ, ಅಲ್ಲಿಂದಲೇ ನಾನು ತಕೊಂಡದ್ದು ಕಮಿಷನ್ ರೇಟ್
ಇದು ಅಧಿಕೃತವಾಗಿ ನಮ್ಮ ಇಲಾಖೆ ಡೇಟಾ ಇವರೇ, ನಾನು ನಿಮಗೆ ಯಾಕೆ ಸುಳ್ಳು ಹೇಳಕ್ ಹೋಗ್ತೀನಿ. ಎ ಎಸ್ ಐ ಹದಿನಾಲ್ಕು, ಸಿ ಎಚ್ ಸಿ ಹದಿನಾಲ್ಕಿದೆ, ಹದಿನಾಲ್ಕು ಜನನೂ ಇದ್ದಾರೆ. ಆಮೇಲೆ ಸಿ ಪಿ ಸಿ ಇಪ್ಪತ್ತೇಳು ಜನದ್ದು ಇಪ್ಪತ್ತೇಳು ಜನನೂ ಇದ್ದಾರೆ. This is the departmental information. ನಿಮ್ಗೆ ಅದು ಎಲ್ಲಿ ಯಾವುದು ಸಿಕ್ಕಿದೆಯೋ ವೆರಿಫೈ ಮಾಡೋಣ.
ಪೊಲೀಸ್ ಕಮಿಷನರ್ ಕೊಟ್ಟಿದ್ದದು.
ಆಯ್ತು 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 ಅದನ್ನು ನಾವು ರಿಕ್ರೂಟ್ ಮಾಡಿ ಕೊಡ್ತೇವೆ.
ಕಮಿಷನರ್ ಕೊಟ್ಟದ್ದು
ಓಕೆ
ಆಮೇಲೆ ತಾವು ಅಪರಾಧಗಳು, ಸುರಕ್ಷತೆ ಇವೆಲ್ಲ ಕೇಳಿದಿರಿ, ಬಹಳ ಡೀಟೇಲ್ ಆಗಿ ಉತ್ತರವನ್ನು ಕೊಟ್ಟಿದ್ದೇನೆ.
ಮೂಲಭೂತ. ಹೌದು.
ಓಕೆ
ಮಾನ್ಯ ಅಧ್ಯಕ್ಷರೇ, ತಮಗೆ ಗೊತ್ತಿದ್ದಾಗೆ ಆ ಭಾಗದಲ್ಲಿ ಅನೇಕ ಅಪರಾಧಗಳು ಆಗ್ತಾ ಇತ್ತು, ಹೆಚ್ಚಾಗ್ತಾ ಇತ್ತು.
ಮುನ್ನಾದ್ ಕೂತ್ಕೊಳ್ಳಿ.
ಹಾಗೆ ಅಂತೇಳಿ ನಾವು ಒಂದು ಸ್ಪೆಷಲ್ ಆಕ್ಷನ್ ಫೋರ್ಸನ್ನೇ ಮಾಡಿದ್ದೇವೆ. ಆ ಆಕ್ಷನ್ ಫೋರ್ಸ್ ಮಾಡಿದ ಮೇಲೆ ಆ ಭಾಗದಲ್ಲಿ ಇವತ್ತು ಅಪರಾಧಗಳ ಸಂಖ್ಯೆನೂ ಕಡಿಮೆ ಆಗಿದೆ ಮತ್ತು ಜನನೂ ಕೂಡ ಅದನ್ನು ಭಾಳ ಅಪ್ರಿಷಿಯೇಟ್ ಮಾಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಇವತ್ತು ನಾವು ಹೊಸದಾಗಿ ಎರಡು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮನೆ ಮನೆಗೆ ಪೊಲೀಸ್ ಅಂತೇಳಿ ಒಂದು ನೂತನವಾದ ಕಾರ್ಯಕ್ರಮವನ್ನು ಇಡೀ ದೇಶದಲ್ಲೇ ಮೊದಲನೇದಾಗಿ ಮಾಡಿದ್ದೇವೆ.
ಆ ಜುರಿಸ್ಟಿಕ್ಷನ್ ಪೊಲೀಸ್ನವರು ಐವತ್ತು ಜನರ ಒಂದು ಐವತ್ತು ಮನೆಗಳಿಗೆ ಒಂದು ಕ್ಲಸ್ಟರ್ ಅಂತ ಮಾಡಿ ಒಬ್ಬ ಕಾನ್ಸ್ಟೇಬಲ್ಗೆ ಜವಾಬ್ದಾರಿ ಕೊಡ್ತೇವೆ, ಕೊಟ್ಟಿದ್ದೇವೆ.
ಮಂತರ್ ರವಿ.
ಆ ಐವತ್ತು ಮನೆಗಳಿಗೆ ಆ ಪೊಲೀಸ್ ಕಾನ್ಸ್ಟೇಬಲ್ಲು ಅಥವಾ ಆಫೀಸರು ಭೇಟಿ ಮಾಡಬೇಕು. ಮಾಡಿ ಅವರಿಗೆ ನಿಮ್ಮಲ್ಲಿ ಏನಾದರೂ ತೊಂದರೆ ಇದೆಯಾ, ನಿಮಗೆ ಯಾವ್ದು ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರಾ, ಅಥವಾ ಇಂತಿ ಇನ್ನಿತರೆ ಪ್ರಶ್ನೆಗಳನ್ನೆಲ್ಲ ಕೇಳಿಕೊಂಡು ಅವರ ಡೇಟಾ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಜೊತೆಗೆ ಅವರ ನಂಬರ್ಗಳನ್ನು ಶೇರ್ ಮಾಡ್ತಾರೆ. ಅವ್ರ ಮೊಬೈಲ್ ನಂಬರ್ ಶೇರ್ ಮಾಡಿ ಯಾವುದೇ ಸಂದರ್ಭದಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವರು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು ಅಂತೇನಿಲ್ಲ. ಅದಕ್ಕಾಗಿ ಇದು ನೂತನವಾದ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ. ಅದ್ರ ಜೊತೆಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆ ವತಿಯಿಂದ ಒಂದು ಅಕ್ಕ ಪಡೆ ಅಂತೇಳಿ ಹೊಸದಾಗಿ ಮಾಡ್ತಾ ಇದ್ವಿ, ಮಹಿಳೆಯರ ಸುರಕ್ಷತೆಗೆ ಅಂತೇಳಿ. ಅದು ಕೂಡ ಇವತ್ತು ಭಾಳ ಯಶಸ್ವಿಯಾಗಿ ಪ್ರಾರಂಭ ಆಗ್ತಾ ಇದೆ. ಅದನ್ನು ಅದು ಭಾಳ ಮೆಚ್ಚುಗೆಯನ್ನು ಪಡ್ಕೊಳ್ತಾ ಇದೆ. ಹಾಗಾಗಿ ಭಾಳಷ್ಟು ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೇನೆ. ಭಾಳ ಹೆಚ್ಚಿನ ರೀತಿಯಲ್ಲಿ ಮಾಹಿತಿಯನ್ನು ನಾನು, ಯಾಕೆಂದರೆ ಎಲ್ಲನೂ ಓದಕ್ಕೆ ಹೋಗೋದಿಲ್ಲ, ಅದನ್ನು ಕೋಟ್ಯಾನ್ರವರು ನೋಡಿಕೊಂಡ್ರೆ ನಿಮಗೆಲ್ಲ ಉತ್ತರ ಅದರಲ್ಲೇ ಸಿಕ್ಬಿಡುತ್ತೆ. ಆದ್ದರಿಂದ ಯಾವುದೇ ನಿಮಗೆ ಅಪರಾಧಗಳ ಸಂಖ್ಯೆ ನೋಡಿ, ಇಪ್ಪತ್ತ್ಮೂರರಲ್ಲಿ ಈ ಎರಡು ಪೊ ಮೂಡುಬಿದ್ರೆ ಪೊಲೀಸ್ ಸ್ಟೇಷನ್ನಲ್ಲಿ ಇನ್ನೂರ ಎರಡು ಇದ್ದರೆ ಇಪ್ಪತ್ನಾಲ್ಕರಲ್ಲಿ ಇನ್ನೂರ ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲಿ ನೂರ ಎಪ್ಪತ್ನಾಲ್ಕು ಇಳಿದಿದೆ. ಈಗ ನಾನು ಹೇಳಿದ್ನಲ್ಲ ಎಸ್ ಎ ಎಫ್ ಎಲ್ಲ ಮಾಡಿದ್ವಿ ಅಂತ, ಅದ ಕಾರಣಕ್ಕಾಗಿ ಅಪರಾಧಗಳೆಲ್ಲ ಸಂಖ್ಯೆ ಕಡಿಮೆ ಆಗಿದೆ. ಜೊತೆಗೆ ನಿಮಗೆ ಮುಲ್ಕಿಯಲ್ಲಿ ಕೂಡ ನೂರ ಇಪ್ಪತ್ತು, ನೂರ ನಲವತ್ತೊಂಬತ್ತು, ಈಗ ನೂರ ಇಪ್ಪತ್ತಿದೆ. ಆದ್ದರಿಂದ ಭಾಳ ಎಫೆಕ್ಟಿವ್ ಆಗಿ ಇವತ್ತು ಪೊಲೀಸ್ ಆ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಹೊರಟಿದ್ದೇನೆ. ಅದರಿಂದ ನಿಮಗೆ ಯಾವುದೇ ರೀತಿಯ ಸಲಹೆಗಳನ್ನು ತಾವು ಕೊಡೋದಿದ್ರೆ ಇನ್ನೂ ಕೊಡಿ. ಯಾಕೆಂದರೆ ಆ ಭಾಗವನ್ನು ಸುರಕ್ಷಿತವಾಗಿ, ಕರಾವಳಿ ಪ್ರದೇಶವನ್ನು ಸುರಕ್ಷಿತವಾಗಿ ಮಾಡಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ.
ಆಯ್ತು,
ಅದಕ್ಕೋಸ್ಕರ ನಿಮ್ಮ ಸಲಹೆಯನ್ನು ಕೂಡ ನಾನು ತಗೊಳ್ತೇನೆ.
ಓಕೆ ಶ್ರವಣ್.
ನಮ್ಮದು ಅಷ್ಟೇ, ಬೇರೆ ಏನಿಲ್ಲ.
ಆಯ್ತು
ಸಿಬ್ಬಂದಿಗಳ ಕೊರತೆ ಇದ್ದಲ್ಲಿ ಸಿಬ್ಬಂದಿಗಳನ್ನು ತುಂಬುವಂತ ಕೆಲಸ ಮಾಡಬೇಕು ಅಂತ ಮಾನ್ಯ ಗೃಹ ಸಚಿವರ ಹತ್ರ ವಿನಂತಿ.
ಆಯ್ತು ಮನ ಆಯ್ತು ಹೇಳಿದಾರಲ್ಲ. ಬಾಲಕೃಷ್ಣ ಸಿ ಎನ್.
ಮಾನ್ಯ ಸಭಾಧ್ಯಕ್ಷರೇ, ಆ ಪ್ರಶ್ನೆ ಸಂಖ್ಯೆ ಮುನ್ನೂರ ಹದಿನೆಂಟನ್ನು ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಕೇಳ ಬಯಸ್ತೇನೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಇವತ್ತು ನಮ್ಮ H L B C left bank canal ಅಡಿನಲ್ಲಿ ಸುಮಾರು ಹದಿನಾಲ್ಕು ವಿತರಣಾ ನಾಲೆಗಳು ನಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರ್ತದೆ. ಅದರಲ್ಲಿ ಉತ್ತರದಲ್ಲಿ ಸುಮಾರು ಎಂಟು ವಿತರಣಾ ನಾಲೆಗಳಲ್ಲಿ ಒಂದು ಕ ಅಭಿವೃದ್ಧಿ ಕಾಮಗಾರಿಗಳು ಆಗಿದೆ ಅಂತ ಹೇಳಿದ್ದಾರೆ. ಆಗಿದೆ ಅಂದರೆ ಮೂವತ್ತು ಪರ್ಸೆಂಟ್ ಆಗಿದೆ. ಆದರೆ ಟೈಲೆಂಡ್ಗೆ ನೀರು ಹೋಗ್ತಾ ಇಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರ್ತಾ ಇದ್ದೇನೆ. ಉಳಿದಿರ್ತಕ್ಕಂಥ ಆರು ವಿತರಣಾ ನಾಲೆಗಳಲ್ಲಿ ಯಾವುದೇ ಕೆಲಸ ಕಾರ್ಯಗಳಾಗದ ರೀತಿ ಟೈಲೆಂಡ್ಗೆ ನೀರು ಹೋಗ್ತಾ ಇಲ್ಲ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ. ಇವತ್ತು ನಮ್ಮ ಎಚ್ ಎಲ್ ಬಿ ಸಿ ಅಡಿನಲ್ಲಿ ಮಾನ್ಯ ಸಭಾಧ್ಯಕ್ಷರೇ ಹತ್ತು ವಿತ್ ಹದಿನಾಲ್ಕು ವಿತರಣಾ ನಾಲೆ ವ್ಯಾಪ್ತಿನಲ್ಲಿ ಇಪ್ಪತ್ತಾರು ಸಾವಿರ ಎಕರೆ ಅಚ್ಚುಕಟ್ಟಿದೆ. ಐದು ಲಿಫ್ಟ್ ಇರಿಗೇಷನ್ ಅಡಿನಲ್ಲಿ ಲೆಫ್ಟ್ ಬ್ಯಾಂಕ್ ರೈಟ್ ಬ್ಯಾಂಕ್ ಅಡಿನಲ್ಲಿ ಹತ್ತು ಸಾವಿರ ಎಕರೆ ಒಂದು ಅಚ್ಚುಕಟ್ಟು ಪ್ರದೇಶ ಇದೆ. ಆ ಒಂದು ಬಾಗೂರು, ನವಿಲೆ, ನುಗ್ಗೆಳ್ಳಿ, ಹಿರಿಸೇವೆ ಒಂದು ಲಿಫ್ಟ್ ಇರಿಗೇಷನ್ ಅಡಿನಲ್ಲಿ ಯಾವುದೇ ರೀತಿಯಾದಂಥ ಲೈನಿಂಗು ವಗೈರೆ ಆಗಿರುವುದಿಲ್ಲ. ಟೈಲೆಂಡ್ಗೆ ನೀರು ಹೋಗಬೇಕಾದ್ರೆ ತುಂಬ ಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಆ ಒಂದು ಹಿನ್ನೆಲೆಯಲ್ಲಿ ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ವಿನಂತಿ ಮಾಡ್ತಕ್ಕಂಥದ್ದು ಏನಂದರೆ, ಈ ಒಂದು ಪ್ರಸಕ್ತ ಸಾಲಿನಲ್ಲಿ ಒಂದು ಡಿ ಪಿ ಆರ್ ಮಾಡಿಸಿ ಆ ಟೈಲ್ಯಾಂಡ್ ಭಾಗದ ರೈತರಿಗೆ ಸರಾಗವಾಗಿ ನೀರು ಸರಬರಾಜು ಮಾಡ್ತಕ್ಕಂಥದ್ದಕ್ಕೆ ಒಂದು ಆದ್ಯತೆಯನ್ನು ನೀಡಿ, ಸರ್ಕಾರದಿಂದ ಅನುಮೋದನೆ ನೀಡಿ ಕಾಮಗಾರಿಯನ್ನು ಕೈಗೆತ್ಕೊಂಡು ರೈತರ ಪರವಾಗಿ ಅನುಕೂಲ ಮಾಡಬೇಕಾದಂಥ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಅದರ ಜೊತೆಗೆ ಒಂದು ಜೊತೆಗೆ ಶ್ರೀರಾಮದೇವರ ನಾಲೆ ಒಡೆಯರ ಕಾಲದಲ್ಲಿ ಆದಂಥ ಒಂದು ನಾಲೆ ಇದೆ. ಅದು ಸೂರ ಸುಮಾರು ನೂರ ಐವತ್ತು ವರ್ಷದ ಕೆನಾಲ್ ಆಗಿದೆ. ಅಲ್ಲೂ ಕೂಡ ಟೈಲೆಂಡ್ಗೆ ನೀರು ಹೋಗಬೇಕಾದ್ರೆ ಒಂದು ಅಡಚಣೆಗಳಿದೆ. ಅದರ ಬಗ್ಗೆಯೂ ಕೂಡ ಗಮನ ಹರಿಸ್ಬೇಕು ಅಂತ ನಾನು ಕೂಡಲೇ ಕ್ರಮ ತಗೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಮಾನ್ಯ ಸಭಾಧ್ಯಕ್ಷ.
ಆಯ್ತು,
ಅಧ್ಯಕ್ಷರೇ, ಬಾಲಕೃಷ್ಣ ಅವರು ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಇದೆ. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದಲ್ಲಿ ಎಡದಂಡೆ ನಾಲೆ ವಿಭಾಗ ಒಟ್ಟು ಹದಿನಾಲ್ಕರಲ್ಲಿ ಈಗಾಗಲೇ ನಾವು ಕೆಲವು ಪ್ರಾರಂಭ ಮಾಡಿದ್ದೀವಿ, ಎಂಟು, ಇನ್ನು ಆರು ಮಾಡಬೇಕು. ಇನ್ನು ಕೆಲವು ಹಳೆ ನಾಲೆಗಳಿದೆ. ಇದೆಲ್ಲ ರಿಪೋರ್ಟ್ ತರಿಸ್ಕೊಂಡಿದ್ದೀನಿ ನಾನು. ಸೊ ವಿತರಣಾ ನಾಲೆಗೆ ಮೂವತ್ತ್ಮೂರಕ್ಕೆ ಒಂದು ಹತ್ತು ಕೋಟಿ, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳಕ್ಕೆ ಐದು ಕೋಟಿ, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತಕ್ಕೆ ಒಟ್ಟು ಐದು ಕೋಟಿ, ಈ ರೀತಿ ಎಲ್ಲ ಪ್ಲ್ಯಾನ್ ಇದೆ. ಮುಂದಕ್ಕೂ ಕೂಡ ಈ ಒಟ್ಟು ಒಂದು ನೂರ ಹತ್ತು ಕೋಟಿ ರೂಪಾಯಿದು ಒಂದು ಅಂದಾಜು ವೆಚ್ಚ ಕೂಡ ಈಗಾಗಲೇ ಎಲ್ಲ ಕಾಮಗಾರಿಗಳ ಕೈಗಳನ್ನು ಅನುದಾನ ಅವಶ್ಯಕತೆಗೆ ಈಗಾಗಲೇ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀವಿ. ಅವರ ಬಯಕೆಯಂತೆ ಆದಷ್ಟು ಜಲ್ದಿ ನಾವು ಫೈನಾನ್ಷಿಯಲ್ ಕನ್ಸ್ಟ್ರೆಂಟ್ನ ಇಟ್ಕೊಂಡು ನಾವು ಅದನ್ನು ಕ್ರಮವನ್ನು ಕೈಗೊಳ್ತೀವಿ.
ಒಂದು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ಮತ್ತೊಂದು ವಿನಂತಿ ಮಾಡ್ತಕ್ಕಂಥದ್ದು, ಚನ್ನರಾಯಪಟ್ಟಣ ಅಮಾನಿಕೆರೆ ತೋಟಿ project four one six one award ಆಗಿ ಜೆ ಎಮ್ ಸಿ ಎಲ್ ಆಗಿದೆ ಸರ್. ಇವತ್ತು ನೈನ್ಟೀನ್ ಒನ್ ಅವಾರ್ಡ್ ಆಗಲಿಕ್ಕೆ ಹನ್ನೊಂದು ಕೋಟಿ ಹತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿನ ಆ ನಿಗಮದಿಂದ ಆ ಎಸ್ ಎಲ್ ಒ ಆಫೀಸ್ಗೆ ಬಿಡುಗಡೆ ಮಾಡಬೇಕಾಗ್ತಾ ಆಗಿದೆ. ಅದನ್ನು ಕೂಡಲೇ, ಯಾಕೆಂದರೆ ತೊಂಬತ್ತೈದು ಪರ್ಸೆಂಟ್ ಕಾಮಗಾರಿ ಪೂರ್ಣಗೊಂಡಿದೆ ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಮುಖ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಮನವಿ ಮಾಡ್ತೇನೆ. ಈ ಒಂದು ಪ್ರಸಕ್ತ ಸಾಲ ಯಾಕೆಂದರೆ ಐದೇ ಪರ್ಸೆಂಟ್ ಕಾಮಗಾರಿ ಉಳಿದಿದೆ. ಹದಿನಾರೂವರೆ ಕಿಲೋಮೀಟರ್ ರೈಸಿಂಗ್ ಮೇನಲ್ಲಿ ಒಂಬೈನೂರು ಮೀಟರ್ ಉಳಿದಿದೆ. ರೈತರು ಮಿಕ್ಕ ರೈತರೆಲ್ಲ ಕನ್ಸರ್ನ್ ಕೊಟ್ಟು ಬಿಟ್ಕೊಟ್ಟಿದ್ದಾರೆ. ಆಗ ದುಡ್ಡು ಬಂದಿಲ್ಲ ಅಂತ ಕೆಲವರು ಅಡಚಣೆ ಮಾಡ್ತಾ ಇದ್ದಾರೆ. ಕೂಡಲೇ ಅದು ಭೂ ಪರಿಹಾರಕ್ಕೆ ಹಣವನ್ನು ನೀಡಿ ನೈನ್ಟೀನ್ ಒನ್ ಅವಾರ್ಡ್ ಮಾಡಿಸಿ ಇವು ಬರುವ ಹಂಗಾಮಿನಲ್ಲಿ ನೀರೆತ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮ ಮೂಲಕ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಓಕೆ,
ಈಗ ಅದೊಂದು ಪ್ರತ್ಯೇಕವಾದಂಥ ಪ್ರಶ್ನೆ ಮಾಡಿ ತ್ರೀ ತರ್ಟಿ ಫೋರಲ್ಲೋ ಬೇರೆ ಥರಲ್ಲೋ ಹಾಕಿ ಅದು ಅಕ್ವಿಷನ್ದು ಇಲ್ಲಿ ಮಾಹಿತಿ ಇಲ್ಲ ನಂತರ ಅದನ್ನು ಉತ್ತರ ಒದಗಿಸ್ಕೊಡೋಣ.
ಆಯ್ತು ಸರ್. ಆಯ್ತು ಆಯ್ತು, Thanks sir.
Subbareddy S N.
ಇದನ್ನು.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನ್ನೂರ ಅರವತ್ತೈದನೇ ಪ್ರಶ್ನೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಕೇಳಕ್ಕೆ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷ, ಉತ್ತರ ಒದಗಿಸಿದ್ರೆ ಉತ್ತರನೂ ಸರಿಯಾಗಿದೆ. ಆದರೆ ನಾನು ಇನ್ನೊಂದು ತಾಲೂಕಲ್ಲಿ, ಚೇಲೂರು ತಾಲೂಕಲ್ಲಿ ಒಂದು ಭವನ ಇದೆ, ಅದನ್ನು ಬೇಗ ಮಾಡಿಕೊಡ್ಬೇಕಾಗಿ ನನ್ನ ವಿನಂತಿ.
ಮಾಡ್ಕೋಣ, ಪರಿಶೀಲನೆ ಮಾಡಿ ಮಾಡಿಕೊಡ್ತೀವಿ.
Suresh Babu C B.
ಸನ್ಮಾನ್ಯ ಅಧ್ಯಕ್ಷ, ನಾನ್ನೂರ ಮೂವತ್ತನೇ ಪ್ರಶ್ನೆನ ಅಬಕಾರಿ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸರ್ಕಾರ ಒಂದು ಕಡೆ ಹೆಣ್ಮಕ್ಳು ಪರ ನಾವಿದ್ದೇವೆ, ಅವ್ರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದನ್ನ ಎರಡು ಸಾವಿರ ರೂಪಾಯಿನ ಅವ್ರಿಗೆ ಭಾಗ್ಯ ಗೃಹಲಕ್ಷ್ಮಿಲಿ ಕೊಡ್ತಕ್ಕಂಥ ಕೆಲಸ ಇದೆಲ್ಲ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಣ್ಣೀರು ಬರೋಂಥ ಕೆಲಸನೂ ಕೂಡ ಸರ್ಕಾರನೇ ಮಾಡ್ತಾ ಇದೆ. ಒಂದು ಕಡೆ ಕೊಡೋದು, ಒಂದು ಕಡೆ ಕಿತ್ಕೊಳ್ಳೋ ರೀತಿಯಲ್ಲಿ. ಒಂದು ಕಡೆ ಏನಾಗಿತ್ತು, ಹೆಣ್ಮಕ್ಳಿಗೆ ಗಂಡಂದಿರು ಕುಡಿತಾ ಅವರೆಲ್ಲ ಹಾಳಾಗಿ ಅವ್ರ ಜೀವನ ಅವ್ರ ಲಿವರ್ ಕಳ್ಕೊಂಡಂಥದ್ದಾಗಿದೆ. ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಇವತ್ತು ಎಣ್ಣೆ ಕುಡಿತಕ್ಕೆ ದಾಸರಾಗ್ತಾ ಇರ್ತಕ್ಕಂಥದ್ದು ಹಳ್ಳಿಗಳಲ್ಲಿ ನಾವು ನೋಡಿದಾಗ, ಇದಕ್ಕೆ ಕಡಿವಾಣ ಹಾಕದೆ ಇಲ್ಲಿ ಕಿರಾಣಿ ಅಂಗಡಿಗಳಲ್ಲಿ, ಸಣ್ಣ ಪುಟ್ಟ ಪೆಟ್ಟಿಗೆ ಅಂಗಡಿಗಳಲ್ಲೆಲ್ಲ ಕೂಡ ಇವತ್ತು ಅಪ್ಗ ಇದು ಎಣ್ಣೆ ಸಿಗ್ತಾ ಇರ್ತಕ್ಕಂಥದ್ದನ್ನ ನೋಡಿದಾಗ ಅದಕ್ಕೆ ದಯಮಾಡಿ ಕಡಿವಾಣ ಹಾಕೋದ್ರ ಬಗ್ಗೆ ಚಿಂತನೆ ಏನಾದರೂ ಕೂಡ ಸರ್ಕಾರಕ್ಕಿದೆಯಾ ಅಂತ ಅಬಕಾರಿ ಸಚಿವ್ರನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ.
ಸಭಾಧ್ಯಕ್ಷರೇ, ನಾವು
ಹೇಳಿ ಹೇಳಿ.
ವಾಗಿ ಮಾನ್ಯ ಸಭಾಧ್ಯಕ್ಷರೇ, ಇವರು ಸಣ್ಣ ಕಿರಾಣಿ, ಅತಿ ಸಣ್ಣ ಕಿರಾಣಿ ಅಂಗಡಿಯಲ್ಲಿ ಅವ್ಯಾವತೆ ಮದ್ಯ ಮಾರಾಟ ಮಾಡುತ್ತಿರುವ ಬಗ್ಗೆ ಸರ್ಕಾರ ಗಮನಕ್ಕೆ ಬಂದಿದೆ, ಬಂದಿರುತ್ತದೆ ಅಂತಲೇ ಇದು ಸಾಮಾನ್ಯವಾಗಿ ನೋಡ್ಕೊಂಡು ಬಂದಿದ್ದೀವಿ. ಎಲ್ಲಾ ಸದನದಲ್ಲಿ ಇದೊಂದು ಚರ್ಚೆ ಆಗಿದೆ. ನಂದು ಸರ್ಕಾರಕ್ಕೆ, ವಿಶೇಷ ಹಣಕಾಸು ಸಚಿವರಿಗೆ ನನ್ನೊಂದು suggestion, why not government think of supplying this liquor through Swiggy, Zomato, ಮನೆ ಬಾಗಿಲಿಗೆ ಸರಬರಾಜು ಮಾಡಿ. ಯಾಕೆ ಸಣ್ಣ ಸಣ್ಣ ಕಿರಾಣಿ ಅಂಗಡಿನಲ್ಲಿ ನಿಮ್ ಇನ್ಕಮು ಜಾಸ್ತಿ ಆಗುತ್ತೆ, ಆ ಜನ ಅಲ್ಲಿ ಹೋಗಿ ಓಡಾಡ್ತಾರೆ. ಮನೆ ಬಾಗಿಲಿಗೆ ನಾವು ಸರಬರಾಜು ಮಾಡ್ತೀವಿ, ಝೊಮ್ಯಾಟೊ, ಸ್ವಿಗ್ಗಿ, ಗಿಗ್ ವರ್ಕರ್ಸ್ ತಗೊಂಡು ಮಾಡ್ತೀವಿ ಅಂತ.
ಆಯ್ತು, ಈಗ ಚರ್ಚೆ ಬೇಡ, ಸಲಹೆ ಕೊಟ್ಟಿದ್ದೀರಿ.
ಮನೆ ಮನೆಗೆ ಇದು ಏನಿದು?
ಆಯ್ತು, ಸಲಹೆ ಕೊಟ್ಟಿದ್ದಾರೆ.
What is this?
Sunil, ಕ್ವಶನ್ ಅವರ್ ಇದು.
ಮನೆ ಮನೆಗೆ ಪೊಲೀಸ್ ಇದ್ದಂಗೆ, ಮನೆ ಮನೆ ಪೊಲೀಸ್ ಕೊಟ್ಟಂಗೆ ಕೊಟ್ಬಿಡಿ ಇದನ್ನು.
ಸುನಿಲ್, ಕ್ವಶನ್ ಅವರ್. ಮಂತ್ರಿ ಉತ್ತರ ಕೊಡಿ. ಮಂತ್ರಿ ಆಯ್ತು, ಚರ್ಚೆ ಬೇಡ, ಮುಗಿದ ಕ್ವಶನ್ ಅವರ್.
ಅಲ್ಲ, ಮನೆ ಈಗ ಮನೆ ಮನೆಗೆ ಅದು ಸಪ್ಲೈ ಮಾಡ್ತಾ ಇದ್ದಾರೆ ಸ್ವಿಗ್ಗಿ ಜೊಮ್ಯಾಟೊದಿಂದ.
ಉತ್ತರ ಕನ್ನಡ ಚರ್ಚೆ ಬೇಡ ನಿಮ್ಗೆ.
ಪರ್ಮಿಷನ್ ಕೊಟ್ಟಿದ್ದಲ್ಲ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ, ಚಿಕ್ಕನಾಯಕನಹಳ್ಳಿಯಲ್ಲಿ ನಾವು ಈಗ ಆಲ್ರೆಡಿ ಏಳ್ನೂರ ಎಪ್ಪತ್ತೊಂದು ಕಡೆ ನಾವು ರೇಡ್ ಮಾಡಿದ್ದೀವಿ ಮೂರು ವರ್ಷಗಳಲ್ಲಿ. ಐವತ್ತೊಂದು ತರ್ಟಿ ಟು ತರ್ಟಿ ಫೋರಲ್ಲಿ ನಾವು ಕೇಸ್ ಹಾಕಿದ್ದೀವಿ. ಹದಿನೈದು ಎ ಪ್ರಕಾರ ಫೋರ್ ಫಾರ್ಟಿಲಿ ಹಾಕ್ತೀವಿ. ಹೀಗೆ ಆವಾಗ ಆವಾಗ ನಾವು ರೇಟ್ ಮಾಡ್ತಕ್ಕಂಥದ್ದು, ಕಂಟ್ರೋಲ್ ಮಾಡ್ತಕ್ಕಂಥದ್ದು ನಾವು ಮಾಡ್ತಾನೆ ಇದ್ದೀವಿ. ಅಲ್ಪ ಸ್ವಲ್ಪ ಈ ಪ್ರಮಾಣದಲ್ಲಿ ನಡೀತಿದೆ, ಇನ್ನೂ ಕಠಿಣವಾಗಿ ಅದು ನಡೆದುಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಇಲ್ಲ, ಅಲ್ಪ ಸ್ವಲ್ಪ ಅಲ್ಲ ಸನ್ಮಾನ್ಯ ಅಬಕಾರಿ ಸಚಿವರೇ, ಈಗ ಏನಾಗಿದೆ, ನೀವು ಟಾರ್ಗೆಟ್ ಫಿಕ್ಸ್ ಮಾಡಿದಿರಂತೆ, ಹೌದಾ? ಅಬಕಾರಿ ಇಲಾಖೆ ಇಷ್ಟು ಮಾರಬೇಕು ಅಂತ ಟಾರ್ಗೆಟ್ ಫಿಕ್ಸ್ ಮಾಡಿದಿರಿ ಅಂತ ಅಲ್ಲಿ ಹೇಳ್ತಾರೆ. ಇಷ್ಟು ಇಷ್ಟನ್ನ ನೀವು ನೀವು ಅಲ್ಲಿ ಒಂದೊಂದು ತಾಲೂಕಲ್ಲಿ ಇಷ್ಟು ಟಾರ್ಗೆಟ್ ಮಾಡಬೇಕು ಅಂತ ನೀವು ನಿಗದಿ ಮಾಡಿರೋದ್ರಿಂದ ನಾವು ಸೇಲ್ ಮಾಡಲೇಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅಲ್ಲಿ ಅವರೆಲ್ಲರೂ ಕೂಡ ಹೇಳ್ತಕ್ಕಂಥದ್ದು. ಹೀಗಾಗಿ ಹಳ್ಳಳ್ಳಿಲೂ ಮಾರ್ತಾ ಇದೆ ಮಾರ್ತಾ ಇದ್ದಾರೆ.
ಆಯ್ತು
ಈಗಿನ ಏನು ಎಸ್ ಎಲ್ ಸಿ ಮಕ್ಕಳವರೆಗೂ ಕೂಡ ಕಾಲೇಜ್ ಫೀಲ್ಡ್, ಹೈಸ್ಕೂಲ್ ಫೀಲ್ಡಲ್ಲಿ ಕೂತ್ಕೊಂಡು ಕುಡಿತಾ ಇರೋದು ನಾವು ನೋಡ್ತಾ ಇದೀವಿ, ನಿಮಗೆ ಚಿತ್ರಣ ಕೊಡ್ತೀವಿ.
ಆಯ್ತು ಸುರೇಶ್ ಹೇಳಿದ್ದೀರಿ, ನೀವು ಟಾರ್ಗೆಟ್ ಕೊಟ್ಟಿರೋದು ಕೇಳ್ತಾರೆ.
ಅದೆಲ್ಲ ದಯಮಾಡಿ ಕಡಿವಾಣ ಹಾಕ್ಬೇಕು
ನಮ್ಮದು ಟಾರ್ಗೆಟ್
ಆಯ್ತು ಸುರೇಶ್ ಹೇಳಿ ಅವ್ರು ಆ ಉತ್ತರ
ಅಂದ್ರೆ ಏನಾದ್ರು ಒಂದು ತೀರ್ಮಾನ
ಅಧ್ಯಕ್ಷರೇ,
ಹೇಳಿ ಅಧ್ಯಕ್ಷರೇ.
ಮುಖ್ಯಮಂತ್ರಿಗಳು ತಗೊಳ್ಳಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಇಲ್ಲಿ ನಮ್ದೇನು ಟಾರ್ಗೆಟ್ ಇರುವುದಿಲ್ಲ. ಇದು ಡಿಮಾಂಡ್ ಅಂಡ್ ಸಪ್ಲೈ ಮೇಲೆ ಡಿಪೆಂಡ್ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ, ಇದೆ, ಎಲ್ಲರೂ ಹೇಳ್ತಾರೆ. ನಾವು ಕೆ ಡಿ ಬಿ ಸಭೆಗಳಲ್ಲಿ
ಹಿಂಗೆ ಟಾರ್ಗೆಟ್ ಇಲ್ಲ ಅಂತ
ಯಾರು
ಹೇಳ್ಬೇಕಾದ್ರೆ ಎಲ್ಲರೂ ಕೂಡ ಹೇಳ್ತಾರೆ,
ಮಾನ್ಯ ಅಧ್ಯಕ್ಷರೇ,
ಕುಡಿ ಅಂದ್ರೆ ಕುಡಿತೀರ ಸ್ವಾಮಿ ನೀವು?
ದಯಮಾಡಿ ನೀವು ಟಾರ್ಗೆಟ್ ಫಿಕ್ಸ್
ಅಧ್ಯಕ್ಷ
ಈ ರೀತಿ ತಪ್ಪು ತಪ್ಪು ಮಾಹಿತಿ
ಮಾಡಿದ್ದೀರ ಅಂತ ಅಧಿಕಾರಿಗಳು ಹೇಳ್ತಾರೆ.
ಯಾರಿಗಾರ ಬೈ ಫೋರ್ಸ್ ಯಾರಿಗಾರ
ಕೊಡಬೇಡ್ರಿ.
ನೀವು ಕಿವಿ ತೆಗೀರಿ ಮಾರ್ರೆ.
ಕುಡ್ಸಕ್ಕಾಗತ್ತೆ?
ತಪ್ಪು ಮಾಹಿತಿ ಕೊಡಬೇಡ್ರಿ.
ಕೇಳ್ಬೇಕಲ್ಲ ತೆಗೆದ್ರೆ ಇಲ್ಲಿ
ನೀವು ಟಾರ್ಗೆಟ್ ಕೊಟ್ಟಿಲ್ಲ ಅಂತ ಒಬ್ರು ಸಚಿವರು ಇಲ್ಲಿ ಹೇಳ್ಬಿಟ್ರೆ ಏನ್ ಮಾಡ್ಬೇಕು ಸರ್?
ಏನ್ ತಪ್ಪು?
ಇಲ್ಲಿ ಟಾರ್ಗೆಟ್ ನಿಮ್ಮ ನಿಮ್ಮ
ನೀವೇನು ಹೆಚ್ಚು ಅಧ್ಯಕ್ಷ ಯಾರಿಗಾರ ಬೈ ಫೋರ್ಸ್
ಅವ್ರು ಉತ್ತರ ಕೇಳಿದ್ರೆ ಪ್ರಶ್ನೆ ಕೊಟ್ಟು
ನಿಮ್ ಕ್ಷೇತ್ರಗಳಲ್ಲಿ ನಿಮ್ಮ ಅಲ್ಲಿ
ಕುಡ್ಸಕ್ಕಾಗತ್ತೇನ ನಾವು?
ಅಲ್ಲ, ತಪ್ಪು ಮಾಹಿತಿ ಕೊಡಬೇಡ್ರಿ.
ಅಂಗಡಿಗಳಲ್ಲಿ ಟಾರ್ಗೆಟ್ ಕೊಟ್ಟಿಲ್ವಾ?
ಅಲ್ಲಿ ಡಿಮಾಂಡ್ ಇದೆ, ಅಲ್ಲಿ ಕಳಿಸ್ತಾ
ಮತ್ತೆ
ಟಾರ್ಗೆಟ್ ಕೊಟ್ಟು
ಇದ್ದಾರೆ.
ಟಾರ್ಗೆಟ್
ಹಳ್ಳಿ ಎಲ್ಲ
ಇದು ಇದು ಟಾರ್ಗೆಟ್ ಗಿರ್ಗೆಟ್
ಮಾಹಿತಿ ಹೇಳ್ಬೇಡ್ರಿ, ತಪ್ಪು ಮಾಹಿತಿ ಹೇಳ್ಬೇಡ್ರಿ. ನೋಡಿ ಮಾನ್ಯ
ಶಾಲಾ
ಏನಿಲ್ಲ, ಯಾವುದೇ
ಅಧ್ಯಕ್ಷರೇ, ಸದನ ದಾರಿ
ಕಾಲೇಜ್ಗಳಲ್ಲೆಲ್ಲ ಬಾರ್ ರೆಸ್ಟೋರೆಂಟ್
ಟಾರ್ಗೆಟ್ ಫಿಕ್ಸ್ ಮಾಡಿಲ್ಲ
ತಪ್ಪಿಸಬಾರ್ದು.
ಆಯ್ತು
ಹೌದು, ಟಾರ್ಗೆಟ್ ಕೊಟ್ಟಿದೀವಿ ಅಂತ ಹೇಳಿ ಈ ಸರಿ ಇವರು ಅಬಕಾರಿ ಇಲಾಖೆಯ ಇನ್ಕಮ್ ಜಾಸ್ತಿ ಮಾಡುವಂತ ಟಾರ್ಗೆಟ್ ಕೊಟ್ಟಿದ್ದಾರೆ.
ಮಾಡ್ಕೊಂಡ್ಬಿಟ್ಟಿದ್ದಾರೆ ಗ್ರೌಂಡ್ ಅಲ್ಲಿ.
ನಲವತ್ತು ಸಾವಿರ ಕೋಟಿ ಆಗ್ಬೇಕು ಅಂತ ಹೇಳಿದ್ದಾರೆ. ಟಾರ್ಗೆಟ್ ಕೊಟ್ಟಿಲ್ಲ ಅಂತಂದ್ರೆ
ಆಯ್ತು.
ನೋಡಿ.
ನಲವತ್ಮೂರು ಸಾವಿರ ಕೋಟಿ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದಾರೆ. ಟಾರ್ಗೆಟ್
ಅಧ್ಯಕ್ಷರೇ,
ಈಗ
ಪ್ರತಿ ಅಂಗಡಿಗೆ
ನಾವು
ಮಂತ್ರಿಗಳ ಉತ್ತರ ಕೇಳ್ಬೇಕಾ?
ಮಾಡಿ ಪ್ರತಿ ತಿಂಗಳಿಗೆ ಇಷ್ಟು ಸ್ಟಾಕ್ ಮಾಡ್ಲಿಕ್ಕೆ
ಮಂತ್ರಿ ನೀವೇ ಅವ್ರು
ನಾವು
ಕೊಟ್ಟಿದ್ದಾರೆ.
ಬೇಕಾ?
ನಿರೀಕ್ಷೆ ಇಟ್ಕೊಂಡಿದ್ದೀವಿ
ಟಾರ್ಗೆಟ್ ಕೊಟ್ಟಿಲ್ಲ, ಟಾರ್ಗೆಟ್ ಕೊಟ್ಟಿಲ್ಲ ಅಂತ ಸಚಿವರು
ಆಯ್ತು, ಒಂದ್ ಸೆಕೆಂಡ್
ಅಧ್ಯಕ್ಷರೇ,
ಉತ್ತರ ಕೊಟ್ಟರೆ
ಒಂದ್
ಇದು ನಮ್ಮ
ಕೇಳ್ಕೊಂಡಿರೋದು.
ಸೆಕೆಂಡ್.
ಒಂದೇ ನಿಮಿಷ ಸರ್, ಈಗ ಅವರು ರೈಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನಿರೀಕ್ಷೆ, ನಮ್ಮ ನಿರೀಕ್ಷೆ, not target
ಇದು ರೈಡ್ ಮಾಡೋದು ನಾಮಕಾವಸ್ಥೆ. ರೈಡ್ ಮಾಡಿದಾಗ ಸಿಗ್ತದೆ, ಅದ್ರಲ್ಲಿ ಬ್ಯಾಚ್ ನಂಬರ್ ಇರ್ತದೆ.
ಈಗ ಚರ್ಚೆ ಬೇಡ ಜ್ಞಾನೇಂದ್ರ ಅವರೇ, ಅವ್ರ ಪ್ರಶ್ನೆಗೆ ಉತ್ತರ
ಆ ಬ್ಯಾಚ್ ನಂಬರ್ ಪ್ರಕಾರ
ಯಾವಾಗ
ಅವ್ರ ಉತ್ತರ ಕೊಟ್ಟು
ಯಾವ ಅಂಗಡಿಯವನು ಕೇಸ್ ಗಟ್ಟಲೆ
ಅಸೆಂಬ್ಲಿ ಹತ್ರ ಬಂದಾಗ ರೈಡ್ ಮಾಡ್ದಂಗ್
ಅದನ್ನ
ಕೊಟ್ಟಿದ್ದಾನೆ
ಮಾಡಿ ಕೇಸ್
ಈಗ ಕಡಿವಾಣ
ಅವ್ನ್
ಮಾಡಿ ಅಂತ ನಾಮಕೆ
ಹಾಕ್ಲಿಕ್ಕೆ
ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರ ಇವರು?
ಮಾಡ್ತಾರೆ.
ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತಾರ?
ಆಯ್ತು, ಚರ್ಚೆ ಬೇಡ. ಮಂತ್ರಿಗಳ ಕಡಿವಾಣ ಹಾಕ್ಲಿಕ್ಕೆ ಏನು ಕ್ರಮ ತಗೊಳ್ತೀರಾ ಹೇಳಿ.
ಸುಮ್ಮನೆ ಯಾಕೆ ಇದನ್ನ ಮಾಡ್ತಾ ಇದ್ದೀರಿ?
ಸರ್. ನಾವು ಎಲ್ಲರೂ ಕೂತ್ಕೊಂಡು ಹೇಳಿ ನಾ
ಕುಡ್ದು ಹಾಳಾಗೋಗ್ತಾ ಇದ್ದಾರೆ.
ಆಯ್ತು
ಹೇಳ್ತಾ ಇದ್ದೀನಿ, ಅವ್ರು ಕೂತ್ಕೊಂಡ್ರೆ ನಾಲ್ಕು ಜನ ಐದು ಜನ ನಿಂತ್ಕೊಂಡ್ರೆ ಹೇಗೆ ಹೇಳ್ಬೇಕು ನಾನು?
ಹೇಳಿ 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 ಆಯ್ತು ಉತ್ತರ.
ಟಾರ್ಗೆಟ್ ಇಲ್ಲ, ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇಷ್ಟು ಲಕ್ಷ ಇಷ್ಟು ಕೋಟಿ ಬರ್ಬೋದು ಅಂತ ನಿರೀಕ್ಷೆ ಇದೆ. ಯಾರಿಗೆ ಟಾರ್ಗೆಟ್ ಮಾಡಿ ಸ್ವಾಮಿ ನಿಮ್ಗೆ ಕುಡಿಯತ್ತೆ ಹೇಳಿದ್ರೆ ನೀವು ಕುಡಿತೀರಾ?
ಅಲ್ಲ ಅಲ್ಲ ಅವ್ರಿಗೆ ಏನಾದ್ರು ಕಿರಾಣಿ ಅಂಗಡಿಯಲ್ಲಿ ಸಿಗ್ತದೆ, ಅದಕ್ಕೆ ಕಡಿವಾಣ ಯಾಕೆ ಮಾಡ್ತೀರಿ?
ಈ ಕಿರಾಣಿ ಈ ಒಂದು ಗುಜರಾತ್ ಬಂದ್ ಹೈ ಬಹುತ್ ಮಿಲ್ತಾ ಹೈ ಕಿರಾಣಿ ಅಂಗಡಿಯಲ್ಲಿನೂ.
ಅಲ್ಲ ಅದು ಅಲ್ಲಿ ಬಿಡಿ, ಇಲ್ಲಿದೆ ಹೇಳಿ ಈಗ.
ನಾವು ನಮ್ಮ ಕರ್ನಾಟಕದ ಮಾತಾಡಿ.
ಇಲ್ಲಿ ಎಲ್ಲ ಕಡೆ ಇದು ನಡೀತಿರ್ತೈತಿ. ನಾವು ರೇಡ್ ಮಾಡ್ತಾ ಇದ್ದೀವಿ, ಕಂಟ್ರೋಲ್ ಮಾಡ್ತಿದ್ದೀವಿ, ಇನ್ನೂ ಕಠಿಣ ಕ್ರಮ ತಗೊಳ್ತೀವಿ,
ಓಕೆ, ಏನು ಸಲಹೆ ಇದ್ರೆ ಕೊಡಿ. G T Patil, G T Patil
ಅಲ್ಲ, ಎಷ್ಟು ಜನರದ ತಲೆ ತೂಗಿಸ್ಬಿಟ್ರಲ್ಲ.
ಕಡಿವಾಣ ಹಾಕ್ಲಿಕ್ಕೆ ಸಲಹೆ ಇದ್ರೆ ಮತ್ತೆ ಕೊಡಿ ಹೋಗಿ.
ಸನ್ಮಾನ್ಯ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳಿಗೆ
ಸ್ವೀಕಾರ ಮಾಡ್ತೀವಿ ಸರ್.
ಮೈಕ್ ಮೈಕ್
ಒಂದು ಪಾಯಿಂಟ್ ಹೇಳಿದ್ರಿ. ಈಗಿನ ಲೇಟೆಸ್ಟ್ ಇದು ಬಂದಮೇಲೆ ಈ ಅಮೆಝಾನು, ಸ್ವಿಗ್ಗಿ, ನೀವು ಜಿ ಜಿ ಏನೇನೆಲ್ಲ ಹೇಳಿದ್ರಲ್ಲ, ಇದೆಲ್ಲ ಈಗ ಬಂದಮೇಲೆ ಈಗ ಔಷಧಿ, ತರಕಾರಿ ಎಲ್ಲ ತರಕ್ಕೆಲ್ಲ ಫೋನ್ ಮಾಡ್ತಾರೆ, ಎಲ್ಲ ತಂದು ಕೊಡ್ತಾರೆ. ಇನ್ಕ್ಲೂಡಿಂಗ್ ಒಂದು ಒಂದು ಸಣ್ಣ ಟ್ಯಾಬ್ಲೆಟ್ಗೂ ಕೂಡ ಈಗ ಫೋನ್ ಮಾಡಿ ತಂದು ಕೊಡ್ತಾರೆ. ಅವರೇನೆ ಹೋಗಿ ಲಿಕ್ಕರ್ ಶಾಪ್ಗೆ ಹೋಗಿ ತೆಗೆದುಕೊಂಡು ಬರೋದು ಕೊಡಲ್ಲ ಅನ್ನೋದು ಯಾವ guarantee? It is available there. ಈಗೆಲ್ಲ ನಾವು ಅಫಿಷಿಯಲ್ ಆಗಿ ಇಲ್ಲದೆ ಇರ್ಬೋದು ಅಷ್ಟೇ, ಅನ್ಅಫಿಷಿಯಲ್ ಅಲ್ಲ. ನಾನು ಹೇಳ್ತಾ ಇದ್ದೀನಿ, ನಾನು ಯಾಕೆಂದ್ರೆ ಗೊತ್ತಿದೆಯೋ ಗೊತ್ತಿಲ್ಲದೋ ಕಣ್ಣಿಗೆ ಬಟ್ಟೆ ಹಾಕೊಂಡು this is all going on this system. ನಾನು ಎಷ್ಟೋ ಕಡೆ ಕೇಳಿದ್ದೀನಿ ಇದನ್ನು. ನಾನು ಅದಕ್ಕೆ ಒಂದು ನಮ್ಮ ಸಿ ಎಮ್ಗೂ ಸತಿ ಒಂದ್ಸತಿ ಹೇಳ್ತಿದ್ದೆ, ಈ ನಮ್ಮ ಕ- ಕರಾವಳಿ ಬೆಲ್ಟಲ್ಲಿ ಕೆಲವೆಲ್ಲ ಬಾರ್ಗಳಲ್ಲಿ ಅಲ್ಲೆಲ್ಲ ನಾವು ಪರ್ಮಿಷನ್ ಕೊಡ್ತಾ ಇಲ್ಲ ಆ ಬಾರ್ಗಳಿಗೆಲ್ಲ. ಬಟ್ ಸ್ಟಿಲ್ ಅಲ್ಲೆಲ್ಲ ಒ- ಇದನ್ನ ಬೀರ್ಗಳೆಲ್ಲ ಮಾರ್ತಾ ಇದ್ದಾರೆ. ಅಫಿಷಿಯಲ್ ಆಗಿ ನಾವು ಬೆಟರ್ ಕೊಟ್ಬಿಡೋದು ಬೆಟರ್ ಅನ್ನೋದು ನನ್ನೊಂದು ಆ, ಇದು. ಸುಮ್ಮನೆ ಕಳ್ತನದ ತಂದು ಅಲ್ಲಿ ಆ, ಇದು ಬೀಚ್ಗಳಲ್ಲಿ ತಂದು ಮಾರೋದ್ ಬದಲು ಅಫಿಷಿಯಲ್ ಆಗಿ ಲೈಸೆನ್ಸ್ ತಗೊಳ್ಳೋದು ಒಂದು ಒಂದು ರೀತಿ ಕೊಟ್ಬಿಡೋದು ಬೆಟರ್ ಅನ್ನೋದು ನನ್ನ ಒಂದು ಅಭಿಪ್ರಾಯ, ವೈಯಕ್ತಿಕವಾದ ಅಭಿಪ್ರಾಯ.
ಚರ್ಚೆ ಬೇಡ ಈಗ.
ಹಾ ಹಾ ಆಮೇಲೆ ಜೊತೆಗೆ ಮನೆಗಳಲ್ಲಿ ಮನೆಗಳಲ್ಲಿ ಏಳು ಬಾಟ್ಲ್
ಅಲ್ಲ, ಒಂದ್ ನಿಮಿಷ.
ಸುಷ್ಮಾ, ಈಗ
ಮೇಲೆ ಇಟ್ಕೋಬೇಡ ಅಂತಾರೆ. ಎಲ್ಲ ಹೋದವ್ರು ಬಂದವರೆಲ್ಲ ಒಂದೊಂದು ಬಾಟ್ಲ್ ತಂದು ಕೊಡ್ತಾ ಇರ್ತಾರೆ ನಮಗೆ. ಅದಕ್ಕೂ ಏನಾದ್ರು ಒಂದು ಹೊಸದಾಗಿ ಮನೇಲಿ ಇಟ್ಕೊಳ್ಳೋಕೆ ಒಂದು ರೆಗ್ಯುಲೈಸೇಷನ್, ಇಲ್ಲಾಂದ್ರೆ ಇವ್ನ ಯಾರು ಇನ್ಕಮ್ ಟ್ಯಾಕ್ಸ್ ಬಂದ, ಅವ್ನು ಬಂದ, ಇವನ್ ಬಂದ, ಅವನೊಂದು ಕೇಸ್ ಹಾಕೋದು, ಅವನೊಂದು ಮಾಡೋದು, ಇವೆಲ್ಲ ಕೂಡ ಗೊತ್ತಿದೆಯೋ ಗೊತ್ತಿಲ್ಲದೆ ಇಲ್ಲಿಗಲ್ ಆಗಿ ನಡೀತಾ ಇದೆ. ಅದಕ್ಕೆ we should try to bring regularisation ಅನ್ನೋದು ಕೂಡ ಒಂದು ದೊಡ್ಡ ಚರ್ಚೆ ಇವತ್ತು ನಾವು ನೀವು ಸೇರಿ ಮಾಡಬೇಕಾಗಿದೆ.
ಅಲ್ಲ, ನನಗನ್ಸುತ್ತೆ ಅದ ನಾನು ನಿಮ್ ಅಲ್ಲ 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 ನಾನು ಇದ್ರಲ್ಲಿ ನಿಮ್ ಜೊತೆ ಸೇರ್ಕೊಳ್ಳಲ್ಲ, ಗೊತ್ತಲ್ಲ.
ಜಿ ಟಿ ಪಾಟೀಲ್, ಅಧ್ಯಕ್ಷರೇ, ಚರ್ಚೆ ಬೇಡ. ಯಾಕೆ ಚರ್ಚೆ ಬಂತು? ಡಿಸ್ಕಷನ್ ಕ್ವಶನ್ ಅವರಲ್ಲಿ ಯಾಕೆ ಚರ್ಚೆ ಮಾಡಿದೆ?
ನಾನು I express my concern ಸಭಾಧ್ಯಕ್ಷರೇ.
no,
ನನ್ನ if my information is right, even ಈ ಗಿಗ್ ವರ್ಕರ್ಸು, ಈ ಏನು ನಮ್ಮ ಹೊಸ ಸಿಸ್ಟಮ್ ಬಂದಿದೆ, ಇದ್ರ ಮುಖಾಂತರ ಡ್ರಗ್ಸ್ ಕೂಡ ಸಪ್ಲೈ ಆಗ್ತಾ ಇದೆ.
ಆಯ್ತು, ಓಕೆ, ವೆಲ್
ಸರ್ಕಾರ ತನ್ನ ಹತಾಶೆನ, ತನ್ನ ಅಸಹಾಯಕತೆನ ತೋರಿಸಬಾರ್ದು.
ಆಯ್ತು. ಕ್ವಶನ್ ಅವರ್ ಕ್ವಶನ್ ಅವರ್ ನೀವು ಸೀನಿಯರ್ ಮೆಂಬರ್, ಆಯ್ತು, I understand, ನಿಮ್ಮ ವಿಚಾರ ಅರ್ಥ ಆಗ್ತದೆ, I agree.
ಅಲ್ಲ ಸರ್, ಸಮಾಜ ಹಾಳ ಹೋಗ್ತಾ ಇದೆ. Society is getting spoiled.
I ಒಂದು ಕ್ವಶನ್ ಹಾಕಿ ಉತ್ತರ ಕೊಡುವಾಗ ನೀವು ಕಾಲಿಂಗ್ ಅಟೆನ್ಷನ್ ಹಾಕಿ.
ಯುವ ಜನ ಹಾಳ ಹೋಗ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.